ವಸತಿ ಯೋಜನೆಯಡಿ ಮನೆ ಹಂಚಿಕೆಯಲ್ಲಿ ಭ್ರಷ್ಟಾಚಾರ ನಡೆದಿದೆ ಅಂತ ಕಾಂಗ್ರೆಸ್ ಶಾಸಕ ಬಿಆರ್ ಪಾಟೀಲ್ ಹೇಳಿಕೆ ಬೆನ್ನಲ್ಲೇ ಶಾಸಕ ರಾಜು ಕಾಗೆ ಕೂಡ ಸರ್ಕಾರದ ವಿರುದ್ದ ಅಸಮಾಧಾನ ಹೊರಹಾಕಿದ್ದು ರಾಜ್ಯ ರಾಜಕೀಯದಲ್ಲಿ ಭಾರೀ ಸುದ್ದಿಯಾಗಿತ್ತು ಅವರಿಬ್ಬರನ್ನೂ ಕರೆದು ಮಾತಾಡ್ತೀನಿ ಅಂತ ಸಿಎಂ ಸಿದ್ದರಾಮಯ್ಯ ಹೇಳಿದ್ರು ಈ ನಡುವೆ ಕೈ ಶಾಸಕರ ಹೇಳಿಕೆಗಳನ್ನು ಇಟ್ಕೊಂಡು ವಿಪಕ್ಷ ಬಿಜೆಪಿ ಮತ್ತು ಜೆಡಿಎಸ್ ಒಟ್ಟಾಗಿ ರಾಜ್ಯ ಸರ್ಕಾರದ ವಿರುದ್ದ ತೀವ್ರ ವಾಗ್ದಾಳಿ ನಡೆಸುತ್ತಿವೆ ಕೇವಲ ವಸತಿ ಇಲಾಖೆಯಲ್ಲಿ ಮಾತ್ರವಲ್ಲ ಸಿಎಂ ಅಧೀನದಲ್ಲಿ ಬರುವ ಹಣಕಾಸು ಇಲಾಖೆ ಸೇರಿದಂತೆ ಎಲ್ಲಾ ಇಲಾಖೆಗಳಲ್ಲೂ ಭ್ರಷ್ಟಾಚಾರ ನಡೆಯುತ್ತಿದೆ ಅಂತ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಆರೋಪಿಸಿದ್ದಾರೆ ಕಾಂಗ್ರೆಸ್ ಶಾಸಕರು ತಮ್ಮದೇ ಸರ್ಕಾರದ ವಿರುದ್ದ ಬಹಿರಂಗ ಅಸಮಾಧಾನ ಹೊರಹಾಕ್ತಿರುವ ಬಗ್ಗೆ ಮಾಜಿ ಡಿಸಿಎಂ ಅಥಣಿ ಕ್ಷೇತ್ರದ ಕಾಂಗ್ರೆಸ್ ಶಾಸಕ ಲಕ್ಷ್ಮಣ್ ಸವದಿ ಪ್ರತಿಕ್ರಿಯಿಸಿದ್ದಾರೆ ಶಾಸಕರ ಅಸಮಾಧಾನದ ಬಗ್ಗೆ ಮಾತನಾಡಿರುವ ಸವದಿ ಅವರು ಪಕ್ಷಾಂಧ ಮೇಲೆ ಒಂದು ಮನೆ ಇದ್ದ ಹಾಗೆ ಯಾವ ಅಧಿಕಾರಿಗಳು ಕೆಲಸ ಮಾಡಿಲ್ಲ ಏನು ತೊಂದರೆ ಆಗಿದೆ ಅನ್ನೋದನ್ನು ಮಾಧ್ಯಮದ ಮುಖಾಂತರ ಹೇಳೋದಕ್ಕಿಂತಲೂ ಸಂಬಂಧಪಟ್ಟ ಸಚಿವರ ಜೊತೆಗೆ ಮತ್ತು ಮುಖ್ಯಮಂತ್ರಿಗಳ ಜೊತೆಗೆ ಪಕ್ಷದ ಅಧ್ಯಕ್ಷರ ಜೊತೆಗೆ ಚರ್ಚೆ ಮಾಡಿದ್ರೆ ಅದಕ್ಕೊಂದು ಪರಿಹಾರ ಸಿಗತ್ತೆ ಅನ್ನೋದು ನನ್ನ ಅಭಿಪ್ರಾಯ ಅಂತ ಹೇಳುವ ಮೂಲಕ ಪಕ್ಷದೊಳಗೆ ಬಹಿರಂಗ ಹೇಳಿಕೆ ಕೊಡುವ ಶಾಸಕರಿಗೆ ಪರೋಕ್ಷವಾಗಿ ತಿರುಗೇಟನ ಕೊಟ್ಟಿದ್ದಾರೆ ಅವರ ಹೇಳಿಕೆಗಳಿಂದ ಪಕ್ಷದಲ್ಲಿ ಮುಜುಗರ ಆಗತ್ತೆ ಮುಖ್ಯಮಂತ್ರಿಗಳು ಕರೆದು ಮಾತಾಡ್ತಾರೆ ಏನ್ ಲೋಪ ಇದೆ ಅದನ್ನ ಸರಿ ಮಾಡುವಂತ ಕೆಲಸ ಮುಖ್ಯಮಂತ್ರಿಗಳು ಮಾಡ್ತೀನಿ ಅಂತ ಈಗಾಗಲೇ ಹೇಳಿದ್ದಾರೆ ಅಂತ ಹೇಳಿದ್ರು ರಾಜ್ಯದ ಆಡಳಿತ ಯಂತ್ರ ಕುಸಿತ ಇದೆ ಅಧಿಕಾರಿಗಳು ಸರಿಯಾಗಿ ಸ್ಪಂದಿಸುತ್ತಿಲ್ಲ ಎನ್ನುವ ಅಸಮಾಧಾನವನ್ನು ಕೂಡ ಶಾಸಕರು ಬಹಿರಂಗವಾಗಿ ಹೊರಹಾಕ್ತಿದ್ದಾರೆ ಎನ್ನುವ ಪ್ರಶ್ನೆಗೆ ಉತ್ತರಿಸಿದ ಅವರು ಅವರನ್ನ ಕರೆದು ಏನ್ ಲೋಪ ಆಗ್ತಿದೆ ಎಲ್ ವಿಳಂಬ ಆಗ್ತಿದೆ ಅನ್ನೋದನ್ನು ಮುಖ್ಯಮಂತ್ರಿಗಳು ಗಮನಿಸಿದ್ದಾರೆ ದಿಲ್ಲಿಯಿಂದ ಬಂದ ಮೇಲೆ ಅಲ್ಲಿ ಸಂಬಂಧಪಟ್ಟವರನ್ನ ಕರೆದು ಅಧಿಕಾರಿಗಳನ್ನು ಕರೆದು ಅದನ್ನು ಚುರುಕುಗೊಳಿಸುವಂತ ಕೆಲಸ ಮಾಡಿಸ್ತಾರೆ ಅಂತ ಸವದಿ ಹೇಳಿದ್ದಾರೆ ಕ್ಷೇತ್ರದಲ್ಲಿ ಸ್ಪೆಷಲ್ ಗ್ರಾಂಟ್ ಬಗ್ಗೆನೂ ಕೆಲವು ಶಾಸಕರು ಮಾತಾಡ್ತಿದ್ದಾರೆ ತಮ್ಮ ಕ್ಷೇತ್ರದಲ್ಲಿ ಹೇಗಿದೆ ಅನ್ನೋ ಪ್ರಶ್ನೆಗೆ ಉತ್ತರಿಸಿದ ಅವರು ನಮ್ಮಲ್ಲಿ ಇಪ್ಪತ್ತೈದು ಪ್ಲಸ್ ಅಮೃತದಲ್ಲಿ ಹತ್ತು ಒಟ್ಟು ಮೂವತ್ತೈದು ಕೋಟಿ ಕೊಟ್ಟಿದ್ದಾರೆ ಜೋಡಕೆರೆ ಅಭಿವೃದ್ಧಿಗೋಸ್ಕರ ಅದನ್ನು ಮೀಸಲಾಗಿಟ್ಟಿದ್ದೀವಿ ಅದು ಟೆಂಡರ್ ಪ್ರಕ್ರಿಯೆ ಹದಿನೈದು ದಿವಸ ಸಮಯ ಕೊಟ್ಟು ಅದಕ್ಕೆ ಟೆಂಡರ್ ಕರೀತಾರೆ ಕರೆದ ಮೇಲೆ ವರ್ಕ್ ಆರ್ಡರ್ ಕೊಟ್ಟು ಕಾರ್ಯ ಪ್ರಾರಂಭ ಮಾಡ್ತಾರೆ ಅಂತ ಹೇಳಿದ್ರು ಯಾವುದೇ ವಿಷಯ ಇರಲಿ ಶಾಸಕರಾದ ನಾವು ಫಾಲೋಅಪ್ ಮಾಡಬೇಕಾಗತ್ತೆ ನಾವು ಯಾವ ಹಂತದಲ್ಲಿ ಇದೆ ಏನಿದೆ ಅಂತ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅದನ್ನು ನೆನಪಿಸಿ ಕೆಲಸ ಮಾಡಿಸುವಂತೆ ಜವಾಬ್ದಾರಿ ನಮ್ದು ಶಾಸಕರು ಅಂದ್ರೆ ಬರೀ ನಾವು ಟಿಎಡಿಗೆ ಅಷ್ಟೇ ಸೀಮಿತ ಆದವರಲ್ಲ ನಮ್ಮ ಕ್ಷೇತ್ರದ ಯಾವ ಸಮಸ್ಯೆಗಳಿವೆ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಬೇಕು ಚರ್ಚೆ ಮಾಡೋದ್ರ ಜೊತೆಗೆ ಅದಕ್ಕೆ ಒಂದು ಪರಿಹಾರವನ್ನ ಕಂಡುಕೊಳ್ಳೋದು ನಮ್ಮ ಜವಾಬ್ದಾರಿ ಆಗಿರುತ್ತೆ ಕೇವಲ ಮುಖ್ಯಮಂತ್ರಿಗಳದ್ದು ಒಬ್ಬರದ್ದೇ ಜವಾಬ್ದಾರಿ ಅಲ್ಲ ಈ ಮೂರು ಹಂತದಲ್ಲಿ ವ್ಯವಸ್ಥೆಗಳು ಇರೋದ್ರಿಂದ ನಾವು ಫಾಲೋ ಅಪ್ ಮಾಡಬೇಕಾಗತ್ತೆ ಫಾಲೋ ಅಪ್ ಮಾಡಿ ಆ ಮೂಲಕ ಪರಿಹಾರ ಕಂಡುಕೊಳ್ಬೇಕಾಗತ್ತೆ ಅಂತ ಹೇಳಿದ್ದಾರೆ ಹೀಗೆ ತಮ್ಮ ಪಕ್ಷದ ಸರ್ಕಾರದ ವಿರುದ್ದವೇ ಹರಿಹಾಯ್ದಿರುವ ಕಾಂಗ್ರೆಸ್ ಶಾಸಕರಿಗೆ ಲಕ್ಷ್ಮಣ್ ಸವದಿ ಮೃದುವಾಗಿಯೇ ಪಾಠ ಮಾಡಿದ್ದಾರೆ ಅನುದಾನ ಕೊಡಲಿಲ್ಲ ಅಂತ ಸಾರ್ವಜನಿಕವಾಗಿ ದೂರುದ್ರೆ ಪ್ರಯೋಜನ ಇಲ್ಲ ನಾವು ಎಂಎಲ್ಎಗಳು ಹೋಗಿ ಫಾಲೋಅಪ್ ಮಾಡಬೇಕು ಮಾಡಿ ನಾವು ಅನುದಾನ ಪಡ್ಕೊಳ್ಬೇಕು ಸಮಸ್ಯೆ ಇದ್ರೆ ಹೋಗಿ ಆಂತರಿಕವಾಗಿ ಮಾತಾಡಿ ಅದನ್ನು ಬಗೆಹರಿಸಿಕೊಳ್ಬೇಕು ಅಂತ ಸವದಿ ಹೇಳಿದ್ದಾರೆ ಅನುದಾನ ಸಿಕ್ತಿಲ್ಲ ಅಂತ ದೂರ್ ಹೇಳಿರುವ ರಾಜುಕಾಗೆ ಹಾಗೂ ಎನ್ವೈ ಗೋಪಾಲಕೃಷ್ಣ ಇಬ್ಬರು ಬಿಜೆಪಿಯಿಂದ ಕಾಂಗ್ರೆಸ್ಗೆ ಬಂದವರು ಇನ್ನೋರ್ವ ಹಿರಿಯ ಶಾಸಕ ಬಿಆರ್ ಪಾಟೀಲ್ ಅವರು ಕೆಜೆಪಿಯಿಂದ ಬಂದವರು ಹೀಗೆ ಬೇರೆ ಪಕ್ಷಗಳಿಂದ ಕಾಂಗ್ರೆಸ್ಗೆ ಬಂದು ಈಗ ಸರ್ಕಾರದ ವಿರುದ್ಧ ಅಪಸ್ವರ ಎತ್ತಿ ಮುಜುಗರ ತಂದಿರುವಾಗಲೇ ಬಿಜೆಪಿಯಿಂದಲೇ ಕಾಂಗ್ರೆಸ್ಗೆ ಬಂದಿರುವ ಹಿರಿಯ ನಾಯಕ ಬಿಜೆಪಿಯಲ್ಲಿ ಡಿಸಿಎಂ ಕೂಡ ಆಗಿದ್ದ ಲಕ್ಷ್ಮಣ್ ಸವದಿ ಸಿದ್ದರಾಮಯ್ಯ ಮತ್ತು ಸರ್ಕಾರದ ಪರವಾಗಿ ಬ್ಯಾಟಿಂಗ್ ಮಾಡಿದ್ದಾರೆ ಸಮಸ್ಯೆ ಇದ್ರೆ ಸಾರ್ವಜನಿಕವಾಗಿ ಹೇಳದೆ ನೇರವಾಗಿ ಸಿಎಂ ಬಳಿ ಹೋಗಿ ಹೇಳಿ ಪರಿಹರಿಸಿಕೊಳ್ಳಿ ಅಂತ ಸಲಹೆ ನೀಡಿದ್ದಾರೆ ಅವರ ಈ ಸಲಹೆಯನ್ನ ಎಷ್ಟು ಜನ ಸ್ವೀಕರಿಸುತ್ತಾರೆ ಅನ್ನೋದನ್ನ ನೋಡಬೇಕಿದೆ ವಸತಿ ಯೋಜನೆಯಡಿ ಮನೆ ಹಂಚಿಕೆಯಲ್ಲಿ ಭ್ರಷ್ಟಾಚಾರ ನಡೆದಿದೆ ಅಂತ ಕಾಂಗ್ರೆಸ್ ಶಾಸಕ ಬಿಆರ್ ಪಾಟೀಲ್ ಹೇಳಿಕೆ ಬೆನ್ನಲ್ಲೇ ಶಾಸಕ ರಾಜು ಕಾಗೆ ಕೂಡ ಸರ್ಕಾರದ ವಿರುದ್ಧ ಅಸಮಾಧಾನ ಹೊರಹಾಕಿದ್ದು ರಾಜ್ಯ ರಾಜಕೀಯದಲ್ಲಿ ಭಾರೀ ಸುದ್ದಿಯಾಗಿತ್ತು ಅವರಿಬ್ಬರನ್ನೂ ಕರೆದು ಮಾತಾಡ್ತೀನಿ ಅಂತ ಸಿಎಂ ಸಿದ್ದರಾಮಯ್ಯ ಹೇಳಿದ್ರು ಈ ನಡುವೆ ಕೈ ಶಾಸಕರ ಹೇಳಿಕೆಗಳನ್ನು ಇಟ್ಟುಕೊಂಡು ವಿಪಕ್ಷ ಬಿಜೆಪಿ ಮತ್ತು ಜೆಡಿಎಸ್ ಒಟ್ಟಾಗಿ ರಾಜ್ಯ ಸರ್ಕಾರದ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸುತ್ತಿವೆ ಕೇವಲ ವಸತಿ ಇಲಾಖೆಯಲ್ಲಿ ಮಾತ್ರವಲ್ಲ ಸಿಎಂ ಅಧೀನದಲ್ಲಿ ಬರುವ ಹಣಕಾಸು ಇಲಾಖೆ ಸೇರಿದಂತೆ ಎಲ್ಲ ಇಲಾಖೆಗಳಲ್ಲೂ ಭ್ರಷ್ಟಾಚಾರ ನಡೆಯುತ್ತಿದೆ ಅಂತ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಆರೋಪಿಸಿದ್ದಾರೆ ಕಾಂಗ್ರೆಸ್ ಶಾಸಕರು ತಮ್ಮದೇ ಸರ್ಕಾರದ ವಿರುದ್ಧ ಬಹಿರಂಗ ಅಸಮಾಧಾನ ಹೊರಹಾಕ್ತಿರುವ ಬಗ್ಗೆ ಮಾಜಿ ಡಿಸಿಎಂ ಅಥಣಿ ಕ್ಷೇತ್ರದ ಕಾಂಗ್ರೆಸ್ ಶಾಸಕ ಲಕ್ಷ್ಮಣ್ ಸವದಿ ಪ್ರತಿಕ್ರಿಯಿಸಿದ್ದಾರೆ ಶಾಸಕರ ಅಸಮಾಧಾನದ ಬಗ್ಗೆ ಮಾತನಾಡಿರುವ ಸವದಿ ಅವರು ಪಕ್ಷಾಂಧ ಮೇಲೆ ಒಂದು ಮನೆ ಇದ್ದ ಹಾಗೆ ಯಾವ ಅಧಿಕಾರಿಗಳು ಕೆಲಸ ಮಾಡಿಲ್ಲ ಏನ್ ತೊಂದರೆ ಆಗಿದೆ ಅನ್ನೋದನ್ನು ಮಾಧ್ಯಮದ ಮುಖಾಂತರ ಹೇಳೋದಕ್ಕಿಂತಲೂ ಸಂಬಂಧಪಟ್ಟ ಸಚಿವರ ಜೊತೆಗೆ ಮತ್ತು ಮುಖ್ಯಮಂತ್ರಿಗಳ ಜೊತೆಗೆ ಪಕ್ಷದ ಅಧ್ಯಕ್ಷರ ಜೊತೆಗೆ ಚರ್ಚೆ ಮಾಡಿದರೆ ಅದಕ್ಕೊಂದು ಪರಿಹಾರ ಸಿಗತ್ತೆ ಅನ್ನೋದು ನನ್ನ ಅಭಿಪ್ರಾಯ ಅಂತ ಹೇಳುವ ಮೂಲಕ ಪಕ್ಷದೊಳಗೆ ಬಹಿರಂಗ ಹೇಳಿಕೆ ಕೊಡುವ ಶಾಸಕರಿಗೆ ಪರೋಕ್ಷವಾಗಿ ತಿರುಗೇಟನ್ನು ಕೊಟ್ಟಿದ್ದಾರೆ ಅವರ ಹೇಳಿಕೆಗಳಿಂದ ಪಕ್ಷದಲ್ಲಿ ಮುಜುಗರ ಆಗತ್ತೆ ಮುಖ್ಯಮಂತ್ರಿಗಳು ಕರೆದು ಮಾತಾಡ್ತಾರೆ ಏನ್ ಲೋಪ ಇದೆ ಅದನ್ನ ಸರಿ ಮಾಡುವಂತ ಕೆಲಸ ಮುಖ್ಯಮಂತ್ರಿಗಳು ಮಾಡ್ತೀನಿ ಅಂತ ಈಗಾಗಲೇ ಹೇಳಿದ್ದಾರೆ ಅಂತ ಹೇಳಿದ್ರು ರಾಜ್ಯದ ಆಡಳಿತ ಯಂತ್ರ ಕುಸಿತ ಇದೆ ಅಧಿಕಾರಿಗಳು ಸರಿಯಾಗಿ ಸ್ಪಂದಿಸುತ್ತಿಲ್ಲ ಎನ್ನುವ ಅಸಮಾಧಾನವನ್ನು ಕೂಡ ಶಾಸಕರು ಬಹಿರಂಗವಾಗಿ ಹೊರಹಾಕ್ತಿದ್ದಾರೆ ಎನ್ನುವ ಪ್ರಶ್ನೆಗೆ ಉತ್ತರಿಸಿದ ಅವರು ಅವರನ್ನ ಕರೆದು ಏನ್ ಲೋಪ ಆಗ್ತಿದೆ ಎಲ್ ವಿಳಂಬ ಆಗ್ತಿದೆ ಅನ್ನೋದನ್ನ ಮುಖ್ಯಮಂತ್ರಿಗಳು ಗಮನಿಸಿದ್ದಾರೆ ದಿಲ್ಲಿಯಿಂದ ಬಂದ ಮೇಲೆ ಅಲ್ಲಿ ಸಂಬಂಧಪಟ್ಟವರನ್ನ ಕರೆದು ಅಧಿಕಾರಿಗಳನ್ನ ಕರೆದು ಅದನ್ನ ಚುರುಕುಗೊಳಿಸುವಂತಹ ಕೆಲಸ ಮಾಡಿಸ್ತಾರೆ ಅಂತ ಸವದಿ ಹೇಳಿದ್ದಾರೆ ಕ್ಷೇತ್ರದಲ್ಲಿ ಸ್ಪೆಷಲ್ ಗ್ರಾಂಟ್ ಬಗ್ಗೆನೂ ಕೆಲವು ಶಾಸಕರು ಮಾತಾಡ್ತಿದ್ದಾರೆ ತಮ್ಮ ಕ್ಷೇತ್ರದಲ್ಲಿ ಹೇಗಿದೆ ಅನ್ನೋ ಪ್ರಶ್ನೆಗೆ ಉತ್ತರಿಸಿದ ಅವರು ನಮ್ಮಲ್ಲಿ ಇಪ್ಪತ್ತೈದು ಪ್ಲಸ್ ಅಮೃತದಲ್ಲಿ ಹತ್ತು ಒಟ್ಟು ಮೂವತ್ತೈದು ಕೋಟಿ ಕೊಟ್ಟಿದ್ದಾರೆ ಜೋಡಕೆರೆ ಅಭಿವೃದ್ಧಿಗೋಸ್ಕರ ಅದನ್ನು ಮೀಸಲಾಗಿಟ್ಟಿದ್ದೀವಿ ಅದು ಟೆಂಡರ್ ಪ್ರಕ್ರಿಯೆನಲ್ಲಿದೆ ಹದಿನೈದು ದಿವಸ ಸಮಯ ಕೊಟ್ಟು ಅದಕ್ಕೆ ಟೆಂಡರ್ ಕರೀತಾರೆ ಕರೆದ ಮೇಲೆ ವರ್ಕ್ ಆರ್ಡರ್ ಕೊಟ್ಟು ಕಾರ್ಯ ಪ್ರಾರಂಭ ಮಾಡ್ತಾರೆ ಅಂತ ಹೇಳಿದ್ರು ಯಾವುದೇ ವಿಷಯ ಇರಲಿ ಶಾಸಕರಾದ ನಾವು ಫಾಲೋಅಪ್ ಮಾಡಬೇಕಾಗುತ್ತೆ ನಾವು ಯಾವ ಹಂತದಲ್ಲಿ ಇದೆ ಏನಿದೆ ಅಂತ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅದನ್ನು ನೆನಪಿಸಿ ಕೆಲಸ ಮಾಡಿಸುವ ಜವಾಬ್ದಾರಿ ನಮ್ದು ಶಾಸಕರು ಅಂದ್ರೆ ಬರೀ ನಾವು ಟಿಎಡಿ ಗೆ ಅಷ್ಟೇ ಸೀಮಿತ ಆದವರಲ್ಲ ನಮ್ಮ ಕ್ಷೇತ್ರದ ಯಾವ ಸಮಸ್ಯೆಗಳಿವೆ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಬೇಕು ಚರ್ಚೆ ಮಾಡೋದ್ರ ಜೊತೆಗೆ ಅದಕ್ಕೆ ಒಂದು ಪರಿಹಾರವನ್ನ ಕಂಡುಕೊಳ್ಳೋದು ನಮ್ಮ ಜವಾಬ್ದಾರಿ ಆಗಿರುತ್ತೆ ಕೇವಲ ಮುಖ್ಯಮಂತ್ರಿಗಳದ್ದು ಒಬ್ರದ್ದೇ ಜವಾಬ್ದಾರಿ ಅಲ್ಲ ಈ ಮೂರು ಹಂತದಲ್ಲಿ ವ್ಯವಸ್ಥೆಗಳು ಇರೋದ್ರಿಂದ ನಾವು ಫಾಲೋ ಅಪ್ ಮಾಡಬೇಕಾಗತ್ತೆ ಫಾಲೋ ಅಪ್ ಮಾಡಿ ಆ ಮೂಲಕ ಪರಿಹಾರ ಕಂಡುಕೊಳ್ಬೇಕಾಗತ್ತೆ ಅಂತ ಹೇಳಿದ್ದಾರೆ ಹೀಗೆ ತಮ್ಮ ಪಕ್ಷದ ಸರ್ಕಾರದ ವಿರುದ್ಧವೇ ಹರಿಹಾಯ್ದಿರುವ ಕಾಂಗ್ರೆಸ್ ಶಾಸಕರಿಗೆ ಲಕ್ಷ್ಮಣ್ ಸವದಿ ಮೃದುವಾಗಿಯೇ ಪಾಠ ಮಾಡಿದ್ದಾರೆ ಅನುದಾನ ಕೊಡಲಿಲ್ಲ ಅಂತ ಸಾರ್ವಜನಿಕವಾಗಿ ದೂರುದ್ರೆ ಪ್ರಯೋಜನ ಇಲ್ಲ ನಾವು ಎಂಎಲ್ಎಗಳು ಹೋಗಿ ಫಾಲೋಅಪ್ ಮಾಡಬೇಕು ಮಾಡಿ ನಾವು ಅನುದಾನ ಪಡ್ಕೊಳ್ಬೇಕು ಸಮಸ್ಯೆ ಇದ್ರೆ ಹೋಗಿ ಆಂತರಿಕವಾಗಿ ಮಾತಾಡಿ ಅದನ್ನು ಬಗೆಹರಿಸಿಕೊಳ್ಬೇಕು ಅಂತ ಸವದಿ ಹೇಳಿದ್ದಾರೆ ಅನುದಾನ ಸಿಕ್ತಿಲ್ಲ ಅಂತ ದೂರ್ ಹೇಳಿರುವ ರಾಜುಕಾಗೆ ಹಾಗೂ ಎನ್ವೈ ಗೋಪಾಲಕೃಷ್ಣ ಇಬ್ಬರು ಬಿಜೆಪಿಯಿಂದ ಕಾಂಗ್ರೆಸ್ಗೆ ಬಂದವರು ಇನ್ನೋರ್ವ ಹಿರಿಯ ಶಾಸಕ ಬಿಆರ್ ಪಾಟೀಲ್ ಅವರು ಕೆಜೆಪಿಯಿಂದ ಬಂದವರು ಹೀಗೆ ಬೇರೆ ಪಕ್ಷಗಳಿಂದ ಕಾಂಗ್ರೆಸ್ಗೆ ಬಂದು ಈಗ ಸರ್ಕಾರದ ವಿರುದ್ಧ ಅಪಸ್ವರ ಎತ್ತಿ ಮುಜುಗರ ತಂದಿರುವಾಗಲೇ ಬಿಜೆಪಿಯಿಂದಲೇ ಕಾಂಗ್ರೆಸ್ಗೆ ಬಂದಿರುವ ಹಿರಿಯ ನಾಯಕ ಬಿಜೆಪಿಯಲ್ಲಿ ಡಿಸಿಎಂ ಕೂಡ ಆಗಿದ್ದ ಲಕ್ಷ್ಮಣ್ ಸವದಿ ಸಿದ್ದರಾಮಯ್ಯ ಮತ್ತು ಸರ್ಕಾರದ ಪರವಾಗಿ ಬ್ಯಾಟಿಂಗ್ ಮಾಡಿದ್ದಾರೆ ಸಮಸ್ಯೆ ಇದ್ರೆ ಸಾರ್ವಜನಿಕವಾಗಿ ಹೇಳದೆ ನೇರವಾಗಿ ಸಿಎಂ ಬಳಿ ಹೋಗಿ ಹೇಳಿ ಪರಿಹರಿಸಿಕೊಳ್ಳಿ ಅಂತ ಸಲಹೆ ನೀಡಿದ್ದಾರೆ ಅವರ ಈ ಸಲಹೆಯನ್ನ ಎಷ್ಟು ಜನ ಸ್ವೀಕರಿಸ್ತಾರೆ ಅನ್ನೋದನ್ನು ನೋಡಬೇಕಿದೆ ವಸತಿ ಯೋಜನೆಯಡಿ ಮನೆ ಹಂಚಿಕೆಯಲ್ಲಿ ಭ್ರಷ್ಟಾಚಾರ ನಡೆದಿದೆ ಅಂತ ಕಾಂಗ್ರೆಸ್ ಶಾಸಕ ಬಿಆರ್ ಪಾಟೀಲ್ ಹೇಳಿಕೆ ಬೆನ್ನಲ್ಲೇ ಶಾಸಕ ರಾಜು ಕಾಗೆ ಕೂಡ ಸರ್ಕಾರದ ವಿರುದ್ಧ ಅಸಮಾಧಾನ ಹೊರಹಾಕಿದ್ದು ರಾಜ್ಯ ರಾಜಕೀಯದಲ್ಲಿ ಭಾರೀ ಸುದ್ದಿಯಾಗಿತ್ತು ಅವರಿಬ್ಬರನ್ನೂ ಕರೆದು ಮಾತಾಡ್ತೀನಿ ಅಂತ ಸಿಎಂ ಸಿದ್ದರಾಮಯ್ಯ ಹೇಳಿದರು ಈ ನಡುವೆ ಕೈ ಶಾಸಕರ ಹೇಳಿಕೆಗಳನ್ನು ಇಟ್ಕೊಂಡು ವಿಪಕ್ಷ ಬಿಜೆಪಿ ಮತ್ತು ಜೆಡಿಎಸ್ ಒಟ್ಟಾಗಿ ರಾಜ್ಯ ಸರ್ಕಾರದ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸುತ್ತಿವೆ ಕೇವಲ ವಸತಿ ಇಲಾಖೆಯಲ್ಲಿ ಮಾತ್ರವಲ್ಲ ಸಿಎಂ ಅಧೀನದಲ್ಲಿ ಬರುವ ಹಣಕಾಸು ಇಲಾಖೆ ಸೇರಿದಂತೆ ಎಲ್ಲಾ ಇಲಾಖೆಗಳಲ್ಲೂ ಭ್ರಷ್ಟಾಚಾರ ನಡೆಯುತ್ತಿದೆ ಅಂತ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಆರೋಪಿಸಿದ್ದಾರೆ ಕಾಂಗ್ರೆಸ್ ಶಾಸಕರು ತಮ್ಮದೇ ಸರ್ಕಾರದ ವಿರುದ್ಧ ಬಹಿರಂಗ ಅಸಮಾಧಾನ ಹೊರಹಾಕ್ತಿರುವ ಬಗ್ಗೆ ಮಾಜಿ ಡಿಸಿಎಂ ಅಥಣಿ ಕ್ಷೇತ್ರದ ಕಾಂಗ್ರೆಸ್ ಶಾಸಕ ಲಕ್ಷ್ಮಣ್ ಸವದಿ ಪ್ರತಿಕ್ರಿಯಿಸಿದ್ದಾರೆ ಶಾಸಕರ ಅಸಮಾಧಾನದ ಬಗ್ಗೆ ಮಾತನಾಡಿರುವ ಸವದಿ ಅವರು ಪಕ್ಷಾಂಧ ಮೇಲೆ ಒಂದು ಮನೆ ಇದ್ದ ಹಾಗೆ ಯಾವ ಅಧಿಕಾರಿಗಳು ಕೆಲಸ ಮಾಡಿಲ್ಲ ಏನ್ ತೊಂದರೆ ಆಗಿದೆ ಅನ್ನೋದನ್ನು ಮಾಧ್ಯಮದ ಮುಖಾಂತರ ಹೇಳೋದಕ್ಕಿಂತಲೂ ಸಂಬಂಧಪಟ್ಟ ಸಚಿವರ ಜೊತೆಗೆ ಮತ್ತು ಮುಖ್ಯಮಂತ್ರಿಗಳ ಜೊತೆಗೆ ಪಕ್ಷದ ಅಧ್ಯಕ್ಷರ ಜೊತೆಗೆ ಚರ್ಚೆ ಮಾಡಿದ್ರೆ ಅದಕ್ಕೊಂದು ಪರಿಹಾರ ಸಿಗತ್ತೆ ಅನ್ನೋದು ನನ್ನ ಅಭಿಪ್ರಾಯ ಅಂತ ಹೇಳುವ ಮೂಲಕ ಪಕ್ಷದೊಳಗೆ ಬಹಿರಂಗ ಹೇಳಿಕೆ ಕೊಡುವ ಶಾಸಕರಿಗೆ ಪರೋಕ್ಷವಾಗಿ ತಿರುಗೇಟನ್ನು ಕೊಟ್ಟಿದ್ದಾರೆ ಅವರ ಹೇಳಿಕೆಗಳಿಂದ ಪಕ್ಷದಲ್ಲಿ ಮುಜುಗರ ಆಗತ್ತೆ ಮುಖ್ಯಮಂತ್ರಿಗಳು ಕರೆದು ಮಾತಾಡ್ತಾರೆ ಏನ್ ಲೋಪ ಇದೆ ಅದನ್ನ ಸರಿ ಮಾಡುವಂತ ಕೆಲಸ ಮುಖ್ಯಮಂತ್ರಿಗಳು ಮಾಡ್ತೀನಿ ಅಂತ ಈಗಾಗಲೇ ಹೇಳಿದ್ದಾರೆ ಅಂತ ಹೇಳಿದ್ರು ರಾಜ್ಯದ ಆಡಳಿತ ಯಂತ್ರ ಕುಸಿತ ಇದೆ ಅಧಿಕಾರಿಗಳು ಸರಿಯಾಗಿ ಸ್ಪಂದಿಸುತ್ತಿಲ್ಲ ಎನ್ನುವ ಅಸಮಾಧಾನವನ್ನು ಕೂಡ ಶಾಸಕರು ಬಹಿರಂಗವಾಗಿ ಹೊರಹಾಕ್ತಿದ್ದಾರೆ ಎನ್ನುವ ಪ್ರಶ್ನೆಗೆ ಉತ್ತರಿಸಿದ ಅವರು ಅವರನ್ನ ಕರೆದು ಏನ್ ಲೋಪ ಆಗ್ತಿದೆ ಎಲ್ ವಿಳಂಬ ಆಗ್ತಿದೆ ಅನ್ನೋದನ್ನು ಮುಖ್ಯಮಂತ್ರಿಗಳು ಗಮನಿಸಿದ್ದಾರೆ ದಿಲ್ಲಿಯಿಂದ ಬಂದ ಮೇಲೆ ಅಲ್ಲಿ ಸಂಬಂಧಪಟ್ಟವರನ್ನ ಕರೆದು ಅಧಿಕಾರಿಗಳನ್ನು ಕರೆದು ಅದನ್ನು ಚುರುಕುಗೊಳಿಸುವಂತ ಕೆಲಸ ಮಾಡಿಸ್ತಾರೆ ಅಂತ ಸವದಿ ಹೇಳಿದ್ದಾರೆ ಕ್ಷೇತ್ರದಲ್ಲಿ ಸ್ಪೆಷಲ್ ಗ್ರಾಂಟ್ ಬಗ್ಗೆನೂ ಕೆಲವು ಶಾಸಕರು ಮಾತಾಡ್ತಿದ್ದಾರೆ ತಮ್ಮ ಕ್ಷೇತ್ರದಲ್ಲಿ ಹೇಗಿದೆ ಅನ್ನೋ ಪ್ರಶ್ನೆಗೆ ಉತ್ತರಿಸಿದ ಅವರು ನಮ್ಮಲ್ಲಿ ಇಪ್ಪತ್ತೈದು ಪ್ಲಸ್ ಅಮೃತದಲ್ಲಿ ಹತ್ತು ಒಟ್ಟು ಮೂವತ್ತೈದು ಕೋಟಿ ಕೊಟ್ಟಿದ್ದಾರೆ ಜೋಡಕೆರೆ ಅಭಿವೃದ್ಧಿಗೋಸ್ಕರ ಅದನ್ನು ಮೀಸಲಾಗಿಟ್ಟಿದ್ದೀವಿ ಅದು ಟೆಂಡರ್ ಪ್ರಕ್ರಿಯೆ ಹದಿನೈದು ದಿವಸ ಸಮಯ ಕೊಟ್ಟು ಅದಕ್ಕೆ ಟೆಂಡರ್ ಕರೀತಾರೆ ಕರೆದ ಮೇಲೆ ವರ್ಕ್ ಆರ್ಡರ್ ಕೊಟ್ಟು ಕಾರ್ಯ ಪ್ರಾರಂಭ ಮಾಡ್ತಾರೆ ಅಂತ ಹೇಳಿದ್ರು ಯಾವುದೇ ವಿಷಯ ಇರಲಿ ಶಾಸಕರಾದ ನಾವು ಫಾಲೋಅಪ್ ಮಾಡಬೇಕಾಗುತ್ತೆ ನಾವು ಯಾವ ಹಂತದಲ್ಲಿ ಇದೆ ಏನಿದೆ ಅಂತ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅದನ್ನು ನೆನಪಿಸಿ ಕೆಲಸ ಮಾಡಿಸುವಂತೆ ಜವಾಬ್ದಾರಿ ನಮ್ದು ಶಾಸಕರು ಅಂದ್ರೆ ಬರೀ ನಾವು ಟಿಎಡಿಗೆ ಅಷ್ಟೇ ಸೀಮಿತ ಆದವರಲ್ಲ ನಮ್ಮ ಕ್ಷೇತ್ರದ ಯಾವ ಸಮಸ್ಯೆಗಳಿವೆ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಬೇಕು ಚರ್ಚೆ ಮಾಡೋದ್ರ ಜೊತೆಗೆ ಅದಕ್ಕೆ ಒಂದು ಪರಿಹಾರವನ್ನ ಕಂಡುಕೊಡೋದು ನಮ್ಮ ಜವಾಬ್ದಾರಿ ಆಗಿರುತ್ತೆ ಕೇವಲ ಮುಖ್ಯಮಂತ್ರಿಗಳದ್ದು ಒಬ್ಬರದ್ದೇ ಜವಾಬ್ದಾರಿ ಅಲ್ಲ ಈ ಮೂರು ಹಂತದಲ್ಲಿ ವ್ಯವಸ್ಥೆಗಳು ಇರೋದ್ರಿಂದ ನಾವು ಫಾಲೋ ಅಪ್ ಮಾಡಬೇಕಾಗತ್ತೆ ಫಾಲೋ ಅಪ್ ಮಾಡಿ ಆ ಮೂಲಕ ಪರಿಹಾರ ಕಂಡುಕೊಳ್ಬೇಕಾಗತ್ತೆ ಅಂತ ಹೇಳಿದ್ದಾರೆ ಹೀಗೆ ತಮ್ಮ ಪಕ್ಷದ ಸರ್ಕಾರದ ವಿರುದ್ದವೇ ಹರಿಹಾಯ್ದಿರುವ ಕಾಂಗ್ರೆಸ್ ಶಾಸಕರಿಗೆ ಲಕ್ಷ್ಮಣ್ ಸವದಿ ಮೃದುವಾಗಿಯೇ ಪಾಠ ಮಾಡಿದ್ದಾರೆ ಅನುದಾನ ಕೊಡಲಿಲ್ಲ ಅಂತ ಸಾರ್ವಜನಿಕವಾಗಿ ದೂರುದ್ರೆ ಪ್ರಯೋಜನ ಇಲ್ಲ ನಾವು ಎಂಎಲ್ಎಗಳು ಹೋಗಿ ಫಾಲೋಅಪ್ ಮಾಡಬೇಕು ಮಾಡಿ ನಾವು ಅನುದಾನ ಪಡ್ಕೊಳ್ಬೇಕು ಸಮಸ್ಯೆ ಇದ್ರೆ ಹೋಗಿ ಆಂತರಿಕವಾಗಿ ಮಾತಾಡಿ ಅದನ್ನು ಬಗೆಹರಿಸಿಕೊಳ್ಬೇಕು ಅಂತ ಸವದಿ ಹೇಳಿದ್ದಾರೆ ಅನುದಾನ ಸಿಕ್ತಿಲ್ಲ ಅಂತ ದೂರು ಹೇಳಿರುವ ರಾಜುಕಾಗೆ ಹಾಗೂ ಎನ್ವೈ ಗೋಪಾಲಕೃಷ್ಣ ಇಬ್ಬರು ಬಿಜೆಪಿಯಿಂದ ಕಾಂಗ್ರೆಸ್ಗೆ ಬಂದವರು ಇನ್ನೋರ್ವ ಹಿರಿಯ ಶಾಸಕ ಬಿಆರ್ ಪಾಟೀಲ್ ಅವರು ಕೆಜೆಪಿಯಿಂದ ಬಂದವರು ಹೀಗೆ ಬೇರೆ ಪಕ್ಷಗಳಿಂದ ಕಾಂಗ್ರೆಸ್ಗೆ ಬಂದು ಈಗ ಸರ್ಕಾರದ ವಿರುದ್ಧ ಅಪಸ್ವರ ಎತ್ತಿ ಮುಜುಗರ ತಂದಿರುವಾಗಲೇ ಬಿಜೆಪಿಯಿಂದಲೇ ಕಾಂಗ್ರೆಸ್ಗೆ ಬಂದಿರುವ ಹಿರಿಯ ನಾಯಕ ಬಿಜೆಪಿಯಲ್ಲಿ ಡಿಸಿಎಂ ಕೂಡ ಆಗಿದ್ದ ಲಕ್ಷ್ಮಣ್ ಸವದಿ ಸಿದ್ದರಾಮಯ್ಯ ಮತ್ತು ಸರ್ಕಾರದ ಪರವಾಗಿ ಬ್ಯಾಟಿಂಗ್ ಮಾಡಿದ್ದಾರೆ ಸಮಸ್ಯೆ ಇದ್ರೆ ಸಾರ್ವಜನಿಕವಾಗಿ ಹೇಳದೆ ನೇರವಾಗಿ ಸಿಎಂ ಬಳಿ ಹೋಗಿ ಹೇಳಿ ಪರಿಹರಿಸಿಕೊಳ್ಳಿ ಅಂತ ಸಲಹೆ ನೀಡಿದ್ದಾರೆ ಅವರ ಈ ಸಲಹೆಯನ್ನ ಎಷ್ಟು ಜನ ಸ್ವೀಕರಿಸುತ್ತಾರೆ ಅನ್ನೋದನ್ನು ನೋಡಬೇಕಿದೆ ವಸತಿ ಯೋಜನೆಯಡಿ ಮನೆ ಹಂಚಿಕೆಯಲ್ಲಿ ಭ್ರಷ್ಟಾಚಾರ ನಡೆದಿದೆ ಅಂತ ಕಾಂಗ್ರೆಸ್ ಶಾಸಕ ಬಿಆರ್ ಪಾಟೀಲ್ ಹೇಳಿಕೆ ಬೆನ್ನಲ್ಲೇ ಶಾಸಕ ರಾಜು ಕಾಗೆ ಕೂಡ ಸರ್ಕಾರದ ವಿರುದ್ದ ಅಸಮಾಧಾನ ಹೊರಹಾಕಿದ್ದು ರಾಜ್ಯ ರಾಜಕೀಯದಲ್ಲಿ ಭಾರೀ ಸುದ್ದಿಯಾಗಿತ್ತು ಅವರಿಬ್ಬರನ್ನೂ ಕರೆದು ಮಾತಾಡ್ತೀನಿ ಅಂತ ಸಿಎಂ ಸಿದ್ದರಾಮಯ್ಯ ಹೇಳಿದ್ರು ಈ ನಡುವೆ ಕೈ ಶಾಸಕರ ಹೇಳಿಕೆಗಳನ್ನು ಇಟ್ಟುಕೊಂಡು ವಿಪಕ್ಷ ಬಿಜೆಪಿ ಮತ್ತು ಜೆಡಿಎಸ್ ಒಟ್ಟಾಗಿ ರಾಜ್ಯ ಸರ್ಕಾರದ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸುತ್ತಿವೆ ಕೇವಲ ವಸತಿ ಇಲಾಖೆಯಲ್ಲಿ ಮಾತ್ರವಲ್ಲ ಸಿಎಂ ಅಧೀನದಲ್ಲಿ ಬರುವ ಹಣಕಾಸು ಇಲಾಖೆ ಸೇರಿದಂತೆ ಎಲ್ಲ ಇಲಾಖೆಗಳಲ್ಲೂ ಭ್ರಷ್ಟಾಚಾರ ನಡೆಯುತ್ತಿದೆ ಅಂತ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಆರೋಪಿಸಿದ್ದಾರೆ ಕಾಂಗ್ರೆಸ್ ಶಾಸಕರು ತಮ್ಮದೇ ಸರ್ಕಾರದ ವಿರುದ್ಧ ಬಹಿರಂಗ ಅಸಮಾಧಾನ ಹೊರಹಾಕ್ತಿರುವ ಬಗ್ಗೆ ಮಾಜಿ ಡಿಸಿಎಂ ಅಥಣಿ ಕ್ಷೇತ್ರದ ಕಾಂಗ್ರೆಸ್ ಶಾಸಕ ಲಕ್ಷ್ಮಣ್ ಸವದಿ ಪ್ರತಿಕ್ರಿಯಿಸಿದ್ದಾರೆ ಶಾಸಕರ ಅಸಮಾಧಾನದ ಬಗ್ಗೆ ಮಾತನಾಡಿರುವ ಸವದಿ ಅವರು ಪಕ್ಷಾಂಧ ಮೇಲೆ ಒಂದು ಮನೆ ಇದ್ದ ಹಾಗೆ ಯಾವ ಅಧಿಕಾರಿಗಳು ಕೆಲಸ ಮಾಡಿಲ್ಲ ಏನ್ ತೊಂದರೆ ಆಗಿದೆ ಅನ್ನೋದನ್ನು ಮಾಧ್ಯಮದ ಮುಖಾಂತರ ಹೇಳೋದಕ್ಕಿಂತಲೂ ಸಂಬಂಧಪಟ್ಟ ಸಚಿವರ ಜೊತೆಗೆ ಮತ್ತು ಮುಖ್ಯಮಂತ್ರಿಗಳ ಜೊತೆಗೆ ಪಕ್ಷದ ಅಧ್ಯಕ್ಷರ ಜೊತೆಗೆ ಚರ್ಚೆ ಮಾಡಿದ್ರೆ ಅದಕ್ಕೊಂದು ಪರಿಹಾರ ಸಿಗತ್ತೆ ಅನ್ನೋದು ನನ್ನ ಅಭಿಪ್ರಾಯ ಅಂತ ಹೇಳುವ ಮೂಲಕ ಪಕ್ಷದೊಳಗೆ ಬಹಿರಂಗ ಹೇಳಿಕೆ ಕೊಡುವ ಶಾಸಕರಿಗೆ ಪರೋಕ್ಷವಾಗಿ ತಿರುಗೇಟನ್ನು ಕೊಟ್ಟಿದ್ದಾರೆ ಅವರ ಹೇಳಿಕೆಗಳಿಂದ ಪಕ್ಷದಲ್ಲಿ ಮುಜುಗರ ಆಗತ್ತೆ ಮುಖ್ಯಮಂತ್ರಿಗಳು ಕರೆದು ಮಾತಾಡ್ತಾರೆ ಏನ್ ಲೋಪ ಇದೆ ಅದನ್ನ ಸರಿ ಮಾಡುವಂತ ಕೆಲಸ ಮುಖ್ಯಮಂತ್ರಿಗಳು ಮಾಡ್ತೀನಿ ಅಂತ ಈಗಾಗಲೇ ಹೇಳಿದ್ದಾರೆ ಅಂತ ಹೇಳಿದ್ರು ರಾಜ್ಯದ ಆಡಳಿತ ಯಂತ್ರ ಕುಸಿತ ಇದೆ ಅಧಿಕಾರಿಗಳು ಸರಿಯಾಗಿ ಸ್ಪಂದಿಸುತ್ತಿಲ್ಲ ಎನ್ನುವ ಅಸಮಾಧಾನವನ್ನು ಕೂಡ ಶಾಸಕರು ಬಹಿರಂಗವಾಗಿ ಹೊರಹಾಕ್ತಿದ್ದಾರೆ ಎನ್ನುವ ಪ್ರಶ್ನೆಗೆ ಉತ್ತರಿಸಿದ ಅವರು ಅವರನ್ನ ಕರೆದು ಏನ್ ಲೋಪ ಆಗ್ತಿದೆ ಎಲ್ ವಿಳಂಬ ಆಗ್ತಿದೆ ಅನ್ನೋದನ್ನ ಮುಖ್ಯಮಂತ್ರಿಗಳು ಗಮನಿಸಿದ್ದಾರೆ ದಿಲ್ಲಿಯಿಂದ ಬಂದ ಮೇಲೆ ಅಲ್ಲಿ ಸಂಬಂಧಪಟ್ಟವರನ್ನ ಕರೆದು ಅಧಿಕಾರಿಗಳನ್ನ ಕರೆದು ಅದನ್ನ ಚುರುಕುಗೊಳಿಸುವಂತಹ ಕೆಲಸ ಮಾಡಿಸ್ತಾರೆ ಅಂತ ಸವದಿ ಹೇಳಿದ್ದಾರೆ ಕ್ಷೇತ್ರದಲ್ಲಿ ಸ್ಪೆಷಲ್ ಗ್ರಾಂಟ್ ಬಗ್ಗೆಯೂ ಕೆಲವು ಶಾಸಕರು ಮಾತಾಡ್ತಿದ್ದಾರೆ ತಮ್ಮ ಕ್ಷೇತ್ರದಲ್ಲಿ ಹೇಗಿದೆ ಅನ್ನೋ ಪ್ರಶ್ನೆಗೆ ಉತ್ತರಿಸಿದ ಅವರು ನಮ್ಮಲ್ಲಿ ಇಪ್ಪತ್ತೈದು ಪ್ಲಸ್ ಅಮೃತದಲ್ಲಿ ಹತ್ತು ಒಟ್ಟು ಮೂವತ್ತೈದು ಕೋಟಿ ಕೊಟ್ಟಿದ್ದಾರೆ ಜೋಡಕೆರೆ ಅಭಿವೃದ್ಧಿಗೋಸ್ಕರ ಅದನ್ನು ಮೀಸಲಾಗಿಟ್ಟಿದ್ದೀವಿ ಅದು ಟೆಂಡರ್ ಪ್ರಕ್ರಿಯೆನಲ್ಲಿದೆ ಹದಿನೈದು ದಿವಸ ಸಮಯ ಕೊಟ್ಟು ಅದಕ್ಕೆ ಟೆಂಡರ್ ಕರೀತಾರೆ ಕರೆದ ಮೇಲೆ ವರ್ಕ್ ಆರ್ಡರ್ ಕೊಟ್ಟು ಕಾರ್ಯ ಪ್ರಾರಂಭ ಮಾಡ್ತಾರೆ ಅಂತ ಹೇಳಿದ್ರು ಯಾವುದೇ ವಿಷಯ ಇರಲಿ ಶಾಸಕರಾದ ನಾವು ಫಾಲೋ ಅಪ್ ಮಾಡಬೇಕಾಗತ್ತೆ ನಾವು ಯಾವ ಹಂತದಲ್ಲಿ ಇದೆ ಏನಿದೆ ಅಂತ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅದನ್ನ ನೆನಪಿಸಿ ಕೆಲಸ ಮಾಡಿಸುವಂತ ಜವಾಬ್ದಾರಿ ನಮ್ದು ಶಾಸಕರು ಅಂದ್ರೆ ಬರೀ ನಾವು ಟಿಎಡಿಗೆ ಅಷ್ಟೇ ಸೀಮಿತ ಆದವರಲ್ಲ ನಮ್ಮ ಕ್ಷೇತ್ರದ ಯಾವ ಸಮಸ್ಯೆಗಳಿವೆ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಬೇಕು ಚರ್ಚೆ ಮಾಡೋದರ ಜೊತೆಗೆ ಅದಕ್ಕೆ ಒಂದು ಪರಿಹಾರವನ್ನು ಕಂಡುಕೊಳ್ಳೋದು ನಮ್ಮ ಜವಾಬ್ದಾರಿ ಆಗಿರುತ್ತೆ ಕೇವಲ ಮುಖ್ಯಮಂತ್ರಿಗಳದ್ದು ಒಬ್ಬರದ್ದೇ ಅಲ್ಲ ಈ ಮೂರು ಹಂತದಲ್ಲಿ ವ್ಯವಸ್ಥೆಗಳಿರೋದ್ರಿಂದ ನಾವು ಫಾಲೋ ಅಪ್ ಮಾಡಬೇಕಾಗತ್ತೆ ಫಾಲೋ ಅಪ್ ಮಾಡಿ ಆ ಮೂಲಕ ಪರಿಹಾರ ಕಂಡುಕೊಳ್ಬೇಕಾಗತ್ತೆ ಅಂತ ಹೇಳಿದ್ದಾರೆ ಹೀಗೆ ತಮ್ಮ ಪಕ್ಷದ ಸರ್ಕಾರದ ವಿರುದ್ಧವೇ ಹರಿಹಾಯ್ದಿರುವ ಕಾಂಗ್ರೆಸ್ ಶಾಸಕರಿಗೆ ಲಕ್ಷ್ಮಣ್ ಸವದಿ ಮೃದುವಾಗಿಯೇ ಪಾಠ ಮಾಡಿದ್ದಾರೆ ಅನುದಾನ ಕೊಡಲಿಲ್ಲ ಅಂತ ಸಾರ್ವಜನಿಕವಾಗಿ ದೂರಿದ್ರೆ ಪ್ರಯೋಜನ ಇಲ್ಲ ನಾವು ಎಂಎಲ್ಎಗಳು ಹೋಗಿ ಫಾಲೋ ಅಪ್ ಮಾಡಬೇಕು ಮಾಡಿ ನಾವು ಅನುದಾನ ಪಡ್ಕೊಳ್ಬೇಕು ಸಮಸ್ಯೆ ಇದ್ರೆ ಹೋಗಿ ಆಂತರಿಕವಾಗಿ ಮಾತಾಡಿ ಅದನ್ನು ಬಗೆಹರಿಸಿಕೊಳ್ಬೇಕು ಅಂತ ಸವದಿ ಹೇಳಿದ್ದಾರೆ ಅನುದಾನ ಸಿಕ್ತಿಲ್ಲ ಅಂತ ದೂರು ಹೇಳಿರುವ ರಾಜುಕಾಗೆ ಹಾಗೂ ಎನ್ವೈ ಗೋಪಾಲಕೃಷ್ಣ ಇಬ್ಬರು ಬಿಜೆಪಿಯಿಂದ ಕಾಂಗ್ರೆಸ್ಗೆ ಬಂದವರು ಇನ್ನೋರ್ವ ಹಿರಿಯ ಶಾಸಕ ಬಿಆರ್ ಪಾಟೀಲ್ ಅವರು ಕೆಜೆಪಿಯಿಂದ ಬಂದವರು ಹೀಗೆ ಬೇರೆ ಪಕ್ಷಗಳಿಂದ ಕಾಂಗ್ರೆಸ್ಗೆ ಬಂದು ಈಗ ಸರ್ಕಾರದ ವಿರುದ್ಧ ಅಪಸ್ವರ ಎತ್ತಿ ಮುಜುಗರ ತಂದಿರುವಾಗಲೇ ಬಿಜೆಪಿಯಿಂದಲೇ ಕಾಂಗ್ರೆಸ್ಗೆ ಬಂದಿರುವ ಹಿರಿಯ ನಾಯಕ ಬಿಜೆಪಿಯಲ್ಲಿ ಡಿಸಿಎಂ ಕೂಡ ಆಗಿದ್ದ ಲಕ್ಷ್ಮಣ್ ಸವದಿ ಸಿದ್ದರಾಮಯ್ಯ ಮತ್ತು ಸರ್ಕಾರದ ಪರವಾಗಿ ಬ್ಯಾಟಿಂಗ್ ಮಾಡಿದ್ದಾರೆ ಸಮಸ್ಯೆ ಇದ್ರೆ ಸಾರ್ವಜನಿಕವಾಗಿ ಹೇಳದೆ ನೇರವಾಗಿ ಸಿಎಂ ಬಳಿ ಹೋಗಿ ಹೇಳಿ ಪರಿಹರಿಸಿಕೊಳ್ಳಿ ಅಂತ ಸಲಹೆ ನೀಡಿದ್ದಾರೆ ಅವರ ಈ ಸಲಹೆಯನ್ನ ಎಷ್ಟು ಜನ ಸ್ವೀಕರಿಸುತ್ತಾರೆ ಅನ್ನೋದನ್ನ ನೋಡಬೇಕಿರೋ ವಸತಿ ಯೋಜನೆಯಡಿ ಮನೆ ಹಂಚಿಕೆಯಲ್ಲಿ ಭ್ರಷ್ಟಾಚಾರ ನಡೆದಿದೆ ಅಂತ ಕಾಂಗ್ರೆಸ್ ಶಾಸಕ ಬಿಆರ್ ಪಾಟೀಲ್ ಹೇಳಿಕೆ ಬೆನ್ನಲ್ಲೇ ಶಾಸಕ ರಾಜು ಕಾಗೆ ಕೂಡ ಸರ್ಕಾರದ ವಿರುದ್ಧ ಅಸಮಾಧಾನ ಹೊರಹಾಕಿದ್ದು ರಾಜ್ಯ ರಾಜಕೀಯದಲ್ಲಿ ಭಾರೀ ಸುದ್ದಿಯಾಗಿತ್ತು ಅವರಿಬ್ಬರನ್ನೂ ಕರೆದು ಮಾತಾಡ್ತೀನಿ ಅಂತ ಸಿಎಂ ಸಿದ್ದರಾಮಯ್ಯ ಹೇಳಿದರು ಈ ನಡುವೆ ಕೈ ಶಾಸಕರ ಹೇಳಿಕೆಗಳನ್ನು ಇಟ್ಟುಕೊಂಡು ವಿಪಕ್ಷ ಬಿಜೆಪಿ ಮತ್ತು ಜೆಡಿಎಸ್ ಒಟ್ಟಾಗಿ ರಾಜ್ಯ ಸರ್ಕಾರದ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸುತ್ತಿವೆ ಕೇವಲ ವಸತಿ ಇಲಾಖೆಯಲ್ಲಿ ಮಾತ್ರವಲ್ಲ ಸಿಎಂ ಅಧೀನದಲ್ಲಿ ಬರುವ ಹಣಕಾಸು ಇಲಾಖೆ ಸೇರಿದಂತೆ ಎಲ್ಲ ಇಲಾಖೆಗಳಲ್ಲೂ ಭ್ರಷ್ಟಾಚಾರ ನಡೆಯುತ್ತಿದೆ ಅಂತ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಆರೋಪಿಸಿದ್ದಾರೆ ಕಾಂಗ್ರೆಸ್ ಶಾಸಕರು ತಮ್ಮದೇ ಸರ್ಕಾರದ ವಿರುದ್ಧ ಬಹಿರಂಗ ಅಸಮಾಧಾನ ಹೊರಹಾಕ್ತಿರುವ ಬಗ್ಗೆ ಮಾಜಿ ಡಿಸಿಎಂ ಅಥಣಿ ಕ್ಷೇತ್ರದ ಕಾಂಗ್ರೆಸ್ ಶಾಸಕ ಲಕ್ಷ್ಮಣ್ ಸವದಿ ಪ್ರತಿಕ್ರಿಯಿಸಿದ್ದಾರೆ ಶಾಸಕರ ಅಸಮಾಧಾನದ ಬಗ್ಗೆ ಮಾತನಾಡಿರುವ ಸವದಿ ಅವರು ಪಕ್ಷಾಂಧ ಮೇಲೆ ಒಂದು ಮನೆ ಇದ್ದ ಹಾಗೆ ಯಾವ ಅಧಿಕಾರಿಗಳು ಕೆಲಸ ಮಾಡಿಲ್ಲ ಏನ್ ತೊಂದರೆ ಆಗಿದೆ ಅನ್ನೋದನ್ನು ಮಾಧ್ಯಮದ ಮುಖಾಂತರ ಹೇಳೋದಕ್ಕಿಂತಲೂ ಸಂಬಂಧಪಟ್ಟ ಸಚಿವರ ಜೊತೆಗೆ ಮತ್ತು ಮುಖ್ಯಮಂತ್ರಿಗಳ ಜೊತೆಗೆ ಪಕ್ಷದ ಅಧ್ಯಕ್ಷರ ಜೊತೆಗೆ ಚರ್ಚೆ ಮಾಡಿದ್ರೆ ಅದಕ್ಕೊಂದು ಪರಿಹಾರ ಸಿಗತ್ತೆ ಅನ್ನೋದು ನನ್ನ ಅಭಿಪ್ರಾಯ ಅಂತ ಹೇಳುವ ಮೂಲಕ ಪಕ್ಷದೊಳಗೆ ಬಹಿರಂಗ ಹೇಳಿಕೆ ಕೊಡುವ ಶಾಸಕರಿಗೆ ಪರೋಕ್ಷವಾಗಿ ತಿರುಗೇಟನ ಕೊಟ್ಟಿದ್ದಾರೆ ಅವರ ಹೇಳಿಕೆಗಳಿಂದ ಪಕ್ಷದಲ್ಲಿ ಮುಜುಗರ ಆಗತ್ತೆ ಮುಖ್ಯಮಂತ್ರಿಗಳು ಕರೆದು ಮಾತಾಡ್ತಾರೆ ಏನ್ ಲೋಪ ಇದೆ ಅದನ್ನ ಸರಿ ಮಾಡುವಂತ ಕೆಲಸ ಮುಖ್ಯಮಂತ್ರಿಗಳು ಮಾಡ್ತೀನಿ ಅಂತ ಈಗಾಗಲೇ ಹೇಳಿದ್ದಾರೆ ಅಂತ ಹೇಳಿದ್ರು ರಾಜ್ಯದ ಆಡಳಿತ ಯಂತ್ರ ಕುಸಿತ ಇದೆ ಅಧಿಕಾರಿಗಳು ಸರಿಯಾಗಿ ಸ್ಪಂದಿಸುತ್ತಿಲ್ಲ ಎನ್ನುವ ಅಸಮಾಧಾನವನ್ನು ಕೂಡ ಶಾಸಕರು ಬಹಿರಂಗವಾಗಿ ಹೊರಹಾಕ್ತಿದ್ದಾರೆ ಎನ್ನುವ ಪ್ರಶ್ನೆಗೆ ಉತ್ತರಿಸಿದ ಅವರು ಅವರನ್ನ ಕರೆದು ಏನ್ ಲೋಪ ಆಗ್ತಿದೆ ಎಲ್ ವಿಳಂಬ ಆಗ್ತಿದೆ ಅನ್ನೋದನ್ನ ಮುಖ್ಯಮಂತ್ರಿಗಳು ಗಮನಿಸಿದ್ದಾರೆ ದಿಲ್ಲಿಯಿಂದ ಬಂದ ಮೇಲೆ ಅಲ್ಲಿ ಸಂಬಂಧಪಟ್ಟವರನ್ನ ಕರೆದು ಅಧಿಕಾರಿಗಳನ್ನ ಕರೆದು ಅದನ್ನ ಚುರುಕುಗೊಳಿಸುವಂತಹ ಕೆಲಸ ಮಾಡಿಸ್ತಾರೆ ಅಂತ ಸವದಿ ಹೇಳಿದ್ದಾರೆ ಕ್ಷೇತ್ರದಲ್ಲಿ ಸ್ಪೆಷಲ್ ಗ್ರಾಂಟ್ ಬಗ್ಗೆನು ಕೆಲವು ಶಾಸಕರು ಮಾತಾಡ್ತಿದ್ದಾರೆ ತಮ್ಮ ಕ್ಷೇತ್ರದಲ್ಲಿ ಹೇಗಿದೆ ಅನ್ನೋ ಪ್ರಶ್ನೆಗೆ ಉತ್ತರಿಸಿದ ಅವರು ನಮ್ಮಲ್ಲಿ ಇಪ್ಪತ್ತೈದು ಪ್ಲಸ್ ಅಮೃತದಲ್ಲಿ ಹತ್ತು ಒಟ್ಟು ಮೂವತ್ತೈದು ಕೋಟಿ ಕೊಟ್ಟಿದ್ದಾರೆ ಜೋಡಕೆರೆ ಅಭಿವೃದ್ಧಿಗೋಸ್ಕರ ಅದನ್ನು ಮೀಸಲಾಗಿಟ್ಟಿದ್ದೀವಿ ಅದು ಟೆಂಡರ್ ಪ್ರಕ್ರಿಯೆ ಹದಿನೈದು ಇದೆ ದಿವಸ ಸಮಯ ಕೊಟ್ಟು ಅದಕ್ಕೆ ಟೆಂಡರ್ ಕರೀತಾರೆ ಕರೆದ ಮೇಲೆ ವರ್ಕ್ ಆರ್ಡರ್ ಕೊಟ್ಟು ಕಾರ್ಯ ಪ್ರಾರಂಭ ಮಾಡ್ತಾರೆ ಅಂತ ಹೇಳಿದ್ರು ಯಾವುದೇ ವಿಷಯ ಇರಲಿ ಶಾಸಕರಾದ ನಾವು ಫಾಲೋ ಅಪ್ ಮಾಡಬೇಕಾಗತ್ತೆ ನಾವು ಯಾವ ಹಂತದಲ್ಲಿ ಇದೆ ಏನಿದೆ ಅಂತ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅದನ್ನ ನೆನಪಿಸಿ ಕೆಲಸ ಮಾಡಿಸುವಂತ ಜವಾಬ್ದಾರಿ ನಮ್ದು ಶಾಸಕರು ಅಂದ್ರೆ ಬರೀ ನಾವು ಟಿಎಡಿಗೆ ಅಷ್ಟೇ ಸೀಮಿತ ಆದವರಲ್ಲ ನಮ್ಮ ಕ್ಷೇತ್ರದ ಯಾವ ಸಮಸ್ಯೆಗಳಿವೆ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಬೇಕು ಚರ್ಚೆ ಮಾಡೋದರ ಜೊತೆಗೆ ಅದಕ್ಕೆ ಒಂದು ಪರಿಹಾರವನ್ನ ಕಂಡುಕೊಳ್ಳೋದು ನಮ್ಮ ಜವಾಬ್ದಾರಿ ಆಗಿರುತ್ತೆ ಕೇವಲ ಮುಖ್ಯಮಂತ್ರಿಗಳದ್ದು ಒಬ್ಬರದ್ದೇ ಜವಾಬ್ದಾರಿ ಅಲ್ಲ ಈ ಮೂರು ಹಂತದಲ್ಲಿ ವ್ಯವಸ್ಥೆಗಳು ಇರೋದ್ರಿಂದ ನಾವು ಫಾಲೋ ಅಪ್ ಮಾಡಬೇಕಾಗತ್ತೆ ಫಾಲೋ ಅಪ್ ಮಾಡಿ ಆ ಮೂಲಕ ಪರಿಹಾರ ಕಂಡುಕೊಳ್ಬೇಕಾಗತ್ತೆ ಅಂತ ಹೇಳಿದ್ದಾರೆ ಹೀಗೆ ತಮ್ಮ ಪಕ್ಷದ ಸರ್ಕಾರದ ವಿರುದ್ಧವೇ ಹರಿಹಾಯ್ದಿರುವ ಕಾಂಗ್ರೆಸ್ ಶಾಸಕರಿಗೆ ಲಕ್ಷ್ಮಣ್ ಸವದಿ ಮೃದುವಾಗಿಯೇ ಪಾಠ ಮಾಡಿದ್ದಾರೆ ಅನುದಾನ ಕೊಡಲಿಲ್ಲ ಅಂತ ಸಾರ್ವಜನಿಕವಾಗಿ ದೂರಿದ್ರೆ ಪ್ರಯೋಜನ ಇಲ್ಲ ನಾವು ಎಂಎಲ್ಎಗಳು ಹೋಗಿ ಫಾಲೋಅಪ್ ಮಾಡಬೇಕು ಮಾಡಿ ನಾವು ಅನುದಾನ ಪಡ್ಕೊಳ್ಬೇಕು ಸಮಸ್ಯೆ ಇದ್ರೆ ಹೋಗಿ ಆಂತರಿಕವಾಗಿ ಮಾತಾಡಿ ಅದನ್ನು ಬಗೆಹರಿಸಿಕೊಳ್ಬೇಕು ಅಂತ ಸವದಿ ಹೇಳಿದ್ದಾರೆ ಅನುದಾನ ಸಿಕ್ತಿಲ್ಲ ಅಂತ ದೂರು ಹೇಳಿರುವ ರಾಜುಕಾಗೆ ಹಾಗೂ ಎನ್ವೈ ಗೋಪಾಲಕೃಷ್ಣ ಇಬ್ಬರು ಬಿಜೆಪಿಯಿಂದ ಕಾಂಗ್ರೆಸ್ಗೆ ಬಂದವರು ಇನ್ನೋರ್ವ ಹಿರಿಯ ಶಾಸಕ ಬಿಆರ್ ಪಾಟೀಲ್ ಅವರು ಕೆಜೆಪಿಯಿಂದ ಬಂದವರು ಹೀಗೆ ಬೇರೆ ಪಕ್ಷಗಳಿಂದ ಕಾಂಗ್ರೆಸ್ಗೆ ಬಂದು ಈಗ ಸರ್ಕಾರದ ವಿರುದ್ಧ ಅಪಸ್ವರ ಎತ್ತಿ ಮುಜುಗರ ತಂದಿರುವಾಗಲೇ ಬಿಜೆಪಿಯಿಂದಲೇ ಕಾಂಗ್ರೆಸ್ಗೆ ಬಂದಿರುವ ಹಿರಿಯ ನಾಯಕ ಬಿಜೆಪಿಯಲ್ಲಿ ಡಿಸಿಎಂ ಕೂಡ ಆಗಿದ್ದ ಲಕ್ಷ್ಮಣ್ ಸವದಿ ಸಿದ್ದರಾಮಯ್ಯ ಮತ್ತು ಸರ್ಕಾರದ ಪರವಾಗಿ ಬ್ಯಾಟಿಂಗ್ ಮಾಡಿದ್ದಾರೆ ಸಮಸ್ಯೆ ಇದ್ರೆ ಸಾರ್ವಜನಿಕವಾಗಿ ಹೇಳದೆ ನೇರವಾಗಿ ಸಿಎಂ ಬಳಿ ಹೋಗಿ ಹೇಳಿ ಪರಿಹರಿಸಿಕೊಳ್ಳಿ ಅಂತ ಸಲಹೆ ನೀಡಿದ್ದಾರೆ ಅವರ ಈ ಸಲಹೆಯನ್ನ ಎಷ್ಟು ಜನ ಸ್ವೀಕರಿಸುತ್ತಾರೆ ಅನ್ನೋದನ್ನು ನೋಡಬೇಕಿದೆ ವಸತಿ ಯೋಜನೆಯಡಿ ಮನೆ ಹಂಚಿಕೆಯಲ್ಲಿ ಭ್ರಷ್ಟಾಚಾರ ನಡೆದಿದೆ ಅಂತ ಕಾಂಗ್ರೆಸ್ ಶಾಸಕ ಬಿಆರ್ ಪಾಟೀಲ್ ಹೇಳಿಕೆ ಬೆನ್ನಲ್ಲೇ ಶಾಸಕ ರಾಜು ಕಾಗೆ ಕೂಡ ಸರ್ಕಾರದ ವಿರುದ್ದ ಅಸಮಾಧಾನ ಹೊರಹಾಕಿದ್ದು ರಾಜ್ಯ ರಾಜಕೀಯದಲ್ಲಿ ಭಾರೀ ಸುದ್ದಿಯಾಗಿತ್ತು ಅವರಿಬ್ಬರನ್ನೂ ಕರೆದು ಮಾತಾಡ್ತೀನಿ ಅಂತ ಸಿಎಂ ಸಿದ್ದರಾಮಯ್ಯ ಹೇಳಿದರು ಈ ನಡುವೆ ಕೈ ಶಾಸಕರ ಹೇಳಿಕೆಗಳನ್ನು ಇಟ್ಟುಕೊಂಡು ವಿಪಕ್ಷ ಬಿಜೆಪಿ ಮತ್ತು ಜೆಡಿಎಸ್ ಒಟ್ಟಾಗಿ ರಾಜ್ಯ ಸರ್ಕಾರದ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸುತ್ತಿವೆ ಕೇವಲ ವಸತಿ ಇಲಾಖೆಯಲ್ಲಿ ಮಾತ್ರವಲ್ಲ ಸಿಎಂ ಅಧೀನದಲ್ಲಿ ಬರುವ ಹಣಕಾಸು ಇಲಾಖೆ ಸೇರಿದಂತೆ ಎಲ್ಲಾ ಇಲಾಖೆಗಳಲ್ಲೂ ಭ್ರಷ್ಟಾಚಾರ ನಡೆಯುತ್ತಿದೆ ಅಂತ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಆರೋಪಿಸಿದ್ದಾರೆ ಕಾಂಗ್ರೆಸ್ ಶಾಸಕರು ತಮ್ಮದೇ ಸರ್ಕಾರದ ವಿರುದ್ಧ ಬಹಿರಂಗ ಅಸಮಾಧಾನ ಹೊರಹಾಕ್ತಿರುವ ಬಗ್ಗೆ ಮಾಜಿ ಡಿಸಿಎಂ ಅಥಣಿ ಕ್ಷೇತ್ರದ ಕಾಂಗ್ರೆಸ್ ಶಾಸಕ ಲಕ್ಷ್ಮಣ್ ಸವದಿ ಪ್ರತಿಕ್ರಿಯಿಸಿದ್ದಾರೆ ಶಾಸಕರ ಅಸಮಾಧಾನದ ಬಗ್ಗೆ ಮಾತನಾಡಿರುವ ಸವದಿ ಅವರು ಪಕ್ಷಾಂಧ ಮೇಲೆ ಒಂದು ಮನೆ ಇದ್ದ ಹಾಗೆ ಯಾವ ಅಧಿಕಾರಿಗಳು ಕೆಲಸ ಮಾಡಿಲ್ಲ ಏನ್ ತೊಂದರೆ ಆಗಿದೆ ಅನ್ನೋದನ್ನು ಮಾಧ್ಯಮದ ಮುಖಾಂತರ ಹೇಳೋದಕ್ಕಿಂತಲೂ ಸಂಬಂಧಪಟ್ಟ ಸಚಿವರ ಜೊತೆಗೆ ಮತ್ತು ಮುಖ್ಯಮಂತ್ರಿಗಳ ಜೊತೆಗೆ ಪಕ್ಷದ ಅಧ್ಯಕ್ಷರ ಜೊತೆಗೆ ಚರ್ಚೆ ಮಾಡಿದ್ರೆ ಅದಕ್ಕೊಂದು ಪರಿಹಾರ ಸಿಗತ್ತೆ ಅನ್ನೋದು ನನ್ನ ಅಭಿಪ್ರಾಯ ಅಂತ ಹೇಳುವ ಮೂಲಕ ಪಕ್ಷದೊಳಗೆ ಬಹಿರಂಗ ಹೇಳಿಕೆ ಕೊಡುವ ಶಾಸಕರಿಗೆ ಪರೋಕ್ಷವಾಗಿ ತಿರುಗೇಟನ್ನು ಕೊಟ್ಟಿದ್ದಾರೆ ಅವರ ಹೇಳಿಕೆಗಳಿಂದ ಪಕ್ಷದಲ್ಲಿ ಮುಜುಗರ ಆಗತ್ತೆ ಮುಖ್ಯಮಂತ್ರಿಗಳು ಕರೆದು ಮಾತಾಡ್ತಾರೆ ಏನ್ ಲೋಪ ಇದೆ ಅದನ್ನ ಸರಿ ಮಾಡುವಂತ ಕೆಲಸ ಮುಖ್ಯಮಂತ್ರಿಗಳು ಮಾಡ್ತೀನಿ ಅಂತ ಈಗಾಗಲೇ ಹೇಳಿದ್ದಾರೆ ಅಂತ ಹೇಳಿದ್ರು ರಾಜ್ಯದ ಆಡಳಿತ ಯಂತ್ರ ಕುಸಿತ ಇದೆ ಅಧಿಕಾರಿಗಳು ಸರಿಯಾಗಿ ಸ್ಪಂದಿಸುತ್ತಿಲ್ಲ ಎನ್ನುವ ಅಸಮಾಧಾನವನ್ನು ಕೂಡ ಶಾಸಕರು ಬಹಿರಂಗವಾಗಿ ಹೊರಹಾಕ್ತಿದ್ದಾರೆ ಎನ್ನುವ ಪ್ರಶ್ನೆಗೆ ಉತ್ತರಿಸಿದ ಅವರು ಅವರನ್ನ ಕರೆದು ಏನ್ ಲೋಪ ಆಗ್ತಿದೆ ಎಲ್ ವಿಳಂಬ ಆಗ್ತಿದೆ ಅನ್ನೋದನ್ನ ಮುಖ್ಯಮಂತ್ರಿಗಳು ಗಮನಿಸಿದ್ದಾರೆ ದಿಲ್ಲಿಯಿಂದ ಬಂದ ಮೇಲೆ ಅಲ್ಲಿ ಸಂಬಂಧಪಟ್ಟವರನ್ನ ಕರೆದು ಅಧಿಕಾರಿಗಳನ್ನ ಕರೆದು ಅದನ್ನ ಚುರುಕುಗೊಳಿಸುವಂತಹ ಕೆಲಸ ಮಾಡಿಸ್ತಾರೆ ಅಂತ ಸವದಿ ಹೇಳಿದ್ದಾರೆ ಕ್ಷೇತ್ರದಲ್ಲಿ ಸ್ಪೆಷಲ್ ಗ್ರಾಂಟ್ ಬಗ್ಗೆನೂ ಕೆಲವು ಶಾಸಕರು ಮಾತಾಡ್ತಿದ್ದಾರೆ ತಮ್ಮ ಕ್ಷೇತ್ರದಲ್ಲಿ ಹೇಗಿದೆ ಅನ್ನೋ ಪ್ರಶ್ನೆಗೆ ಉತ್ತರಿಸಿದ ಅವರು ನಮ್ಮಲ್ಲಿ ಇಪ್ಪತ್ತೈದು ಪ್ಲಸ್ ಅಮೃತದಲ್ಲಿ ಹತ್ತು ಒಟ್ಟು ಮೂವತ್ತೈದು ಕೋಟಿ ಕೊಟ್ಟಿದ್ದಾರೆ ಜೋಡಕೆರೆ ಅಭಿವೃದ್ಧಿಗೋಸ್ಕರ ಅದನ್ನು ಮೀಸಲಾಗಿಟ್ಟಿದ್ದೀವಿ ಅದು ಟೆಂಡರ್ ಪ್ರಕ್ರಿಯೆನಲ್ಲಿದೆ ಹದಿನೈದು ದಿವಸ ಸಮಯ ಕೊಟ್ಟು ಅದಕ್ಕೆ ಟೆಂಡರ್ ಕರೀತಾರೆ ಕರೆದ ಮೇಲೆ ವರ್ಕ್ ಆರ್ಡರ್ ಕೊಟ್ಟು ಕಾರ್ಯ ಪ್ರಾರಂಭ ಮಾಡ್ತಾರೆ ಅಂತ ಹೇಳಿದ್ರು ಯಾವುದೇ ವಿಷಯ ಇರಲಿ ಶಾಸಕರಾದ ನಾವು ಫಾಲೋಅಪ್ ಮಾಡಬೇಕಾಗುತ್ತೆ ನಾವು ಯಾವ ಹಂತದಲ್ಲಿ ಇದೆ ಏನಿದೆ ಅಂತ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅದನ್ನು ನೆನಪಿಸಿ ಕೆಲಸ ಮಾಡ್ ಜವಾಬ್ದಾರಿ ನಮ್ದು ಶಾಸಕರು ಅಂದ್ರೆ ಬರೀ ನಾವು ಟಿಎ ಡಿ ಅಷ್ಟೇ ಸೀಮಿತ ಆದವರಲ್ಲ ನಮ್ಮ ಕ್ಷೇತ್ರದ ಯಾವ ಸಮಸ್ಯೆಗಳಿವೆ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಬೇಕು ಚರ್ಚೆ ಮಾಡೋದ್ರ ಜೊತೆಗೆ ಅದಕ್ಕೆ ಒಂದು ಪರಿಹಾರವನ್ನ ಕಂಡುಕೊಡೋದು ನಮ್ಮ ಜವಾಬ್ದಾರಿ ಆಗಿರುತ್ತೆ ಕೇವಲ ಮುಖ್ಯಮಂತ್ರಿಗಳದ್ದು ಒಬ್ಬರದ್ದೇ ಜವಾಬ್ದಾರಿ ಅಲ್ಲ ಈ ಮೂರು ಹಂತದಲ್ಲಿ ವ್ಯವಸ್ಥೆಗಳು ಇರೋದ್ರಿಂದ ನಾವು ಫಾಲೋ ಅಪ್ ಮಾಡಬೇಕಾಗತ್ತೆ ಫಾಲೋ ಅಪ್ ಮಾಡಿ ಆ ಮೂಲಕ ಪರಿಹಾರ ಕಂಡುಕೊಳ್ಬೇಕಾಗತ್ತೆ ಅಂತ ಹೇಳಿದ್ದಾರೆ ಹೀಗೆ ತಮ್ಮ ಪಕ್ಷದ ಸರ್ಕಾರದ ವಿರುದ್ಧವೇ ಹರಿಹಾಯ್ದಿರುವ ಕಾಂಗ್ರೆಸ್ ಶಾಸಕರಿಗೆ ಲಕ್ಷ್ಮಣ್ ಸವದಿ ಮೃದುವಾಗಿಯೇ ಪಾಠ ಮಾಡಿದ್ದಾರೆ ಅನುದಾನ ಕೊಡಲಿಲ್ಲ ಅಂತ ಸಾರ್ವಜನಿಕವಾಗಿ ದೂರುದ್ರೆ ಪ್ರಯೋಜನ ಇಲ್ಲ ನಾವು ಎಂಎಲ್ಎಗಳು ಹೋಗಿ ಫಾಲೋಅಪ್ ಮಾಡಬೇಕು ಮಾಡಿ ನಾವು ಅನುದಾನ ಪಡ್ಕೊಳ್ಬೇಕು ಸಮಸ್ಯೆ ಇದ್ರೆ ಹೋಗಿ ಆಂತರಿಕವಾಗಿ ಮಾತಾಡಿ ಅದನ್ನ ಬಗೆಹರಿಸಿಕೊಳ್ಬೇಕು ಅಂತ ಸವದಿ ಹೇಳಿದ್ದಾರೆ ಅನುದಾನ ಸಿಕ್ತಿಲ್ಲ ಅಂತ ದೂರ್ ಹೇಳಿರುವ ರಾಜುಕಾಗೆ ಹಾಗೂ ಎನ್ವೈ ಗೋಪಾಲಕೃಷ್ಣ ಇಬ್ಬರೂ ಬಿಜೆಪಿಯಿಂದ ಕಾಂಗ್ರೆಸ್ಗೆ ಬಂದವರು ಇನ್ನೋರ್ವ ಹಿರಿಯ ಶಾಸಕ ಬಿಆರ್ ಪಾಟೀಲ್ ಅವರು ಕೆಜೆಪಿಯಿಂದ ಬಂದವರು ಹೀಗೆ ಬೇರೆ ಪಕ್ಷಗಳಿಂದ ಕಾಂಗ್ರೆಸ್ಗೆ ಬಂದು ಈಗ ಸರ್ಕಾರದ ವಿರುದ್ಧ ಅಪಸ್ವರ ಎತ್ತಿ ಮುಜುಗರ ತಂದಿರುವಾಗಲೇ ಬಿಜೆಪಿಯಿಂದಲೇ ಕಾಂಗ್ರೆಸ್ಗೆ ಬಂದಿರುವ ಹಿರಿಯ ನಾಯಕ ಬಿಜೆಪಿಯಲ್ಲಿ ಡಿಸಿಎಂ ಕೂಡ ಆಗಿದ್ದ ಲಕ್ಷ್ಮಣ್ ಸವದಿ ಸಿದ್ದರಾಮಯ್ಯ ಮತ್ತು ಸರ್ಕಾರದ ಪರವಾಗಿ ಬ್ಯಾಟಿಂಗ್ ಮಾಡಿದ್ದಾರೆ ಸಮಸ್ಯೆ ಇದ್ರೆ ಸಾರ್ವಜನಿಕವಾಗಿ ಹೇಳದೆ ನೇರವಾಗಿ ಸಿಎಂ ಬಳಿ ಹೋಗಿ ಹೇಳಿ ಪರಿಹರಿಸಿಕೊಳ್ಳಿ ಅಂತ ಸಲಹೆ ನೀಡಿದ್ದಾರೆ ಅವರ ಈ ಸಲಹೆಯನ್ನ ಎಷ್ಟು ಜನ ಸ್ವೀಕರಿಸುತ್ತಾರೆ ಅನ್ನೋದನ್ನ ನೋಡಬೇಕಿದೆ ವಸತಿ ಯೋಜನೆಯಡಿ ಮನೆ ಹಂಚಿಕೆಯಲ್ಲಿ ಭ್ರಷ್ಟಾಚಾರ ನಡೆದಿದೆ ಅಂತ ಕಾಂಗ್ರೆಸ್ ಶಾಸಕ ಬಿಆರ್ ಪಾಟೀಲ್ ಹೇಳಿಕೆ ಬೆನ್ನಲ್ಲೇ ಶಾಸಕ ರಾಜು ಕಾಗೆ ಕೂಡ ಸರ್ಕಾರದ ವಿರುದ್ದ ಅಸಮಾಧಾನ ಹೊರಹಾಕಿದ್ದು ರಾಜ್ಯ ರಾಜಕೀಯದಲ್ಲಿ ಭಾರೀ ಸುದ್ದಿಯಾಗಿತ್ತು ಅವರಿಬ್ಬರನ್ನೂ ಕರೆದು ಮಾತಾಡ್ತೀನಿ ಅಂತ ಸಿಎಂ ಸಿದ್ದರಾಮಯ್ಯ ಹೇಳಿದ್ರು ಈ ನಡುವೆ ಕೈ ಶಾಸಕರ ಹೇಳಿಕೆಗಳನ್ನು ಇಟ್ಟುಕೊಂಡು ವಿಪಕ್ಷ ಬಿಜೆಪಿ ಮತ್ತು ಜೆಡಿಎಸ್ ಒಟ್ಟಾಗಿ ರಾಜ್ಯ ಸರ್ಕಾರದ ವಿರುದ್ದ ತೀವ್ರ ವಾಗ್ದಾಳಿ ನಡೆಸುತ್ತಿವೆ ಕೇವಲ ವಸತಿ ಇಲಾಖೆಯಲ್ಲಿ ಮಾತ್ರವಲ್ಲ ಸಿಎಂ ಅಧೀನದಲ್ಲಿ ಬರುವ ಹಣಕಾಸು ಇಲಾಖೆ ಸೇರಿದಂತೆ ಎಲ್ಲಾ ಇಲಾಖೆಗಳಲ್ಲೂ ಭ್ರಷ್ಟಾಚಾರ ನಡೆಯುತ್ತಿದೆ ಅಂತ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಆರೋಪಿಸಿದ್ದಾರೆ ಕಾಂಗ್ರೆಸ್ ಶಾಸಕರು ತಮ್ಮದೇ ಸರ್ಕಾರದ ವಿರುದ್ದ ಬಹಿರಂಗ ಅಸಮಾಧಾನ ಹೊರಹಾಕ್ತಿರುವ ಬಗ್ಗೆ ಮಾಜಿ ಡಿಸಿಎಂ ಅಥಣಿ ಕ್ಷೇತ್ರದ ಕಾಂಗ್ರೆಸ್ ಶಾಸಕ ಲಕ್ಷ್ಮಣ್ ಸವದಿ ಪ್ರತಿಕ್ರಿಯಿಸಿದ್ದಾರೆ ಶಾಸಕರ ಅಸಮಾಧಾನದ ಬಗ್ಗೆ ಮಾತನಾಡಿರುವ ಸವದಿ ಅವರು ಪಕ್ಷಾಂಧ ಮೇಲೆ ಒಂದು ಮನೆ ಇದ್ದ ಹಾಗೆ ಯಾವ ಅಧಿಕಾರಿಗಳು ಕೆಲಸ ಮಾಡಿಲ್ಲ ಏನ್ ತೊಂದರೆ ಆಗಿದೆ ಅನ್ನೋದನ್ನು ಮಾಧ್ಯಮದ ಮುಖಾಂತರ ಹೇಳೋದಕ್ಕಿಂತಲೂ ಸಂಬಂಧಪಟ್ಟ ಸಚಿವರ ಜೊತೆಗೆ ಮತ್ತು ಮುಖ್ಯಮಂತ್ರಿಗಳ ಜೊತೆಗೆ ಪಕ್ಷದ ಅಧ್ಯಕ್ಷರ ಜೊತೆಗೆ ಚರ್ಚೆ ಮಾಡಿದ್ರೆ ಅದಕ್ಕೊಂದು ಪರಿಹಾರ ಸಿಗತ್ತೆ ಅನ್ನೋದು ನನ್ನ ಅಭಿಪ್ರಾಯ ಅಂತ ಹೇಳುವ ಮೂಲಕ ಪಕ್ಷದೊಳಗೆ ಬಹಿರಂಗ ಹೇಳಿಕೆ ಕೊಡುವ ಶಾಸಕರಿಗೆ ಪರೋಕ್ಷವಾಗಿ ತಿರುಗೇಟನ ಕೊಟ್ಟಿದ್ದಾರೆ ಅವರ ಹೇಳಿಕೆಗಳಿಂದ ಪಕ್ಷದಲ್ಲಿ ಮುಜುಗರ ಆಗತ್ತೆ ಮುಖ್ಯಮಂತ್ರಿಗಳು ಕರೆದು ಮಾತಾಡ್ತಾರೆ ಏನ್ ಲೋಪ ಇದೆ ಅದನ್ನ ಸರಿ ಮಾಡುವಂತ ಕೆಲಸ ಮುಖ್ಯಮಂತ್ರಿಗಳು ಮಾಡ್ತೀನಿ ಅಂತ ಈಗಾಗಲೇ ಹೇಳಿದ್ದಾರೆ ಅಂತ ಹೇಳಿದ್ರು ರಾಜ್ಯದ ಆಡಳಿತ ಯಂತ್ರ ಕುಸಿತ ಇದೆ ಅಧಿಕಾರಿಗಳು ಸರಿಯಾಗಿ ಸ್ಪಂದಿಸುತ್ತಿಲ್ಲ ಎನ್ನುವ ಅಸಮಾಧಾನವನ್ನು ಕೂಡ ಶಾಸಕರು ಬಹಿರಂಗವಾಗಿ ಹೊರಹಾಕ್ತಿದ್ದಾರೆ ಎನ್ನುವ ಪ್ರಶ್ನೆಗೆ ಉತ್ತರಿಸಿದ ಅವರು ಅವರನ್ನ ಕರೆದು ಏನ್ ಲೋಪ ಆಗ್ತಿದೆ ಎಲ್ ವಿಳಂಬ ಆಗ್ತಿದೆ ಅನ್ನೋದನ್ನ ಮುಖ್ಯಮಂತ್ರಿಗಳು ಗಮನಿಸಿದ್ದಾರೆ ದಿಲ್ಲಿಯಿಂದ ಬಂದ ಮೇಲೆ ಅಲ್ಲಿ ಸಂಬಂಧಪಟ್ಟವರನ್ನ ಕರೆದು ಅಧಿಕಾರಿಗಳನ್ನ ಕರೆದು ಅದನ್ನ ಚುರುಕುಗೊಳಿಸುವಂತಹ ಕೆಲಸ ಮಾಡಿಸ್ತಾರೆ ಅಂತ ಸವದಿ ಹೇಳಿದ್ದಾರೆ ಕ್ಷೇತ್ರದಲ್ಲಿ ಸ್ಪೆಷಲ್ ಗ್ರಾಂಟ್ ಬಗ್ಗೆಯೂ ಕೆಲವು ಶಾಸಕರು ಮಾತಾಡ್ತಿದ್ದಾರೆ ತಮ್ಮ ಕ್ಷೇತ್ರದಲ್ಲಿ ಹೇಗಿದೆ ಅನ್ನೋ ಪ್ರಶ್ನೆಗೆ ಉತ್ತರಿಸಿದ ಅವರು ನಮ್ಮಲ್ಲಿ ಇಪ್ಪತ್ತೈದು ಪ್ಲಸ್ ಅಮೃತದಲ್ಲಿ ಹತ್ತು ಒಟ್ಟು ಮೂವತ್ತೈದು ಕೋಟಿ ಕೊಟ್ಟಿದ್ದಾರೆ ಜೋಡಕೆರೆ ಅಭಿವೃದ್ಧಿಗೋಸ್ಕರ ಅದನ್ನು ಮೀಸಲಾಗಿಟ್ಟಿದ್ದೀವಿ ಅದು ಟೆಂಡರ್ ಪ್ರಕ್ರಿಯೆನಲ್ಲಿದೆ ಹದಿನೈದು ದಿವಸ ಸಮಯ ಕೊಟ್ಟು ಅದಕ್ಕೆ ಟೆಂಡರ್ ಕರೀತಾರೆ ಕರೆದ ಮೇಲೆ ವರ್ಕ್ ಆರ್ಡರ್ ಕೊಟ್ಟು ಕಾರ್ಯ ಪ್ರಾರಂಭ ಮಾಡ್ತಾರೆ ಅಂತ ಹೇಳಿದ್ರು ಯಾವುದೇ ವಿಷಯ ಇರಲಿ ಶಾಸಕರಾದ ನಾವು ಫಾಲೋಅಪ್ ಮಾಡಬೇಕಾಗುತ್ತೆ ನಾವು ಯಾವ ಹಂತದಲ್ಲಿ ಇದೆ ಏನಿದೆ ಅಂತ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅದನ್ನು ನೆನಪಿಸಿ ಕೆಲಸ ಮಾಡಿಸುವ ಜವಾಬ್ದಾರಿ ನಮ್ದು ಶಾಸಕರು ಅಂದ್ರೆ ಬರೀ ನಾವು ಟಿಎಡಿಗೆ ಅಷ್ಟೇ ಸೀಮಿತ ಆದವರಲ್ಲ ನಮ್ಮ ಕ್ಷೇತ್ರದ ಯಾವ ಸಮಸ್ಯೆಗಳಿವೆ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಬೇಕು ಚರ್ಚೆ ಮಾಡೋದರ ಜೊತೆಗೆ ಅದಕ್ಕೆ ಒಂದು ಪರಿಹಾರವನ್ನ ಕಂಡುಕೊಡೋದು ನಮ್ಮ ಜವಾಬ್ದಾರಿ ಆಗಿರುತ್ತೆ ಕೇವಲ ಮುಖ್ಯಮಂತ್ರಿಗಳದ್ದು ಒಬ್ಬರದ್ದೇ ಜವಾಬ್ದಾರಿ ಅಲ್ಲ ಈ ಮೂರು ಹಂತದಲ್ಲಿ ವ್ಯವಸ್ಥೆಗಳು ಇರೋದ್ರಿಂದ ನಾವು ಫಾಲೋ ಅಪ್ ಮಾಡಬೇಕಾಗತ್ತೆ ಫಾಲೋ ಅಪ್ ಮಾಡಿ ಆ ಮೂಲಕ ಪರಿಹಾರ ಕಂಡುಕೊಳ್ಬೇಕಾಗತ್ತೆ ಅಂತ ಹೇಳಿದ್ದಾರೆ ಹೀಗೆ ತಮ್ಮ ಪಕ್ಷದ ಸರ್ಕಾರದ ವಿರುದ್ಧವೇ ಹರಿಹಾಯ್ದಿರುವ ಕಾಂಗ್ರೆಸ್ ಶಾಸಕರಿಗೆ ಲಕ್ಷ್ಮಣ್ ಸವದಿ ಮೃದುವಾಗಿಯೇ ಪಾಠ ಮಾಡಿದ್ದಾರೆ ಅನುದಾನ ಕೊಡಲಿಲ್ಲ ಅಂತ ಸಾರ್ವಜನಿಕವಾಗಿ ದೂರಿದ್ರೆ ಪ್ರಯೋಜನ ಇಲ್ಲ ನಾವು ಎಂಎಲ್ಎಗಳು ಹೋಗಿ ಫಾಲೋ ಅಪ್ ಮಾಡಬೇಕು ಮಾಡಿ ನಾವು ಅನುದಾನ ಪಡ್ಕೊಳ್ಬೇಕು ಸಮಸ್ಯೆ ಇದ್ರೆ ಹೋಗಿ ಆಂತರಿಕವಾಗಿ ಮಾತಾಡಿ ಅದನ್ನು ಬಗೆಹರಿಸಿಕೊಳ್ಬೇಕು ಅಂತ ಸವದಿ ಹೇಳಿದ್ದಾರೆ ಅನುದಾನ ಸಿಕ್ತಿಲ್ಲ ಅಂತ ದೂರು ಹೇಳಿರುವ ರಾಜುಕಾಗೆ ಹಾಗೂ ಎನ್ವೈ ಗೋಪಾಲಕೃಷ್ಣ ಇಬ್ಬರು ಬಿಜೆಪಿಯಿಂದ ಕಾಂಗ್ರೆಸ್ಗೆ ಬಂದವರು ಇನ್ನೋರ್ವ ಹಿರಿಯ ಶಾಸಕ ಬಿಆರ್ ಪಾಟೀಲ್ ಅವರು ಕೆಜೆಪಿಯಿಂದ ಬಂದವರು ಹೀಗೆ ಬೇರೆ ಪಕ್ಷಗಳಿಂದ ಕಾಂಗ್ರೆಸ್ಗೆ ಬಂದು ಈಗ ಸರ್ಕಾರದ ವಿರುದ್ಧ ಅಪಸ್ವರ ಎತ್ತಿ ಮುಜುಗರ ತಂದಿರುವಾಗಲೇ ಬಿಜೆಪಿಯಿಂದಲೇ ಕಾಂಗ್ರೆಸ್ಗೆ ಬಂದಿರುವ ಹಿರಿಯ ನಾಯಕ ಬಿಜೆಪಿಯಲ್ಲಿ ಡಿಸಿಎಂ ಕೂಡ ಆಗಿದ್ದ ಲಕ್ಷ್ಮಣ್ ಸವದಿ ಸಿದ್ದರಾಮಯ್ಯ ಮತ್ತು ಸರ್ಕಾರದ ಪರವಾಗಿ ಬ್ಯಾಟಿಂಗ್ ಮಾಡಿದ್ದಾರೆ ಸಮಸ್ಯೆ ಇದ್ರೆ ಸಾರ್ವಜನಿಕವಾಗಿ ಹೇಳದೆ ನೇರವಾಗಿ ಸಿಎಂ ಬಳಿ ಹೋಗಿ ಹೇಳಿ ಪರಿಹರಿಸಿಕೊಳ್ಳಿ ಅಂತ ಸಲಹೆ ನೀಡಿದ್ದಾರೆ ಅವರ ಈ ಸಲಹೆಯನ್ನ ಎಷ್ಟು ಜನ ಸ್ವೀಕರಿಸುತ್ತಾರೆ ಅನ್ನೋದನ್ನು ನೋಡಬೇಕಿಲ್ಲ ವಸತಿ ಯೋಜನೆಯಡಿ ಮನೆ ಹಂಚಿಕೆಯಲ್ಲಿ ಭ್ರಷ್ಟಾಚಾರ ನಡೆದಿದೆ ಅಂತ ಕಾಂಗ್ರೆಸ್ ಶಾಸಕ ಬಿಆರ್ ಪಾಟೀಲ್ ಹೇಳಿಕೆ ಬೆನ್ನಲ್ಲೇ ಶಾಸಕ ರಾಜು ಕಾಗೆ ಕೂಡ ಸರ್ಕಾರದ ವಿರುದ್ಧ ಅಸಮಾಧಾನ ಹೊರಹಾಕಿದ್ದು ರಾಜ್ಯ ರಾಜಕೀಯದಲ್ಲಿ ಭಾರೀ ಸುದ್ದಿಯಾಗಿತ್ತು ಅವರಿಬ್ಬರನ್ನೂ ಕರೆದು ಮಾತಾಡ್ತೀನಿ ಅಂತ ಸಿಎಂ ಸಿದ್ದರಾಮಯ್ಯ ಹೇಳಿದ್ರು ಈ ನಡುವೆ ಕೈ ಶಾಸಕರ ಹೇಳಿಕೆಗಳನ್ನು ಇಟ್ಟುಕೊಂಡು ವಿಪಕ್ಷ ಬಿಜೆಪಿ ಮತ್ತು ಜೆಡಿಎಸ್ ಒಟ್ಟಾಗಿ ರಾಜ್ಯ ಸರ್ಕಾರದ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸುತ್ತಿವೆ ಕೇವಲ ವಸತಿ ಇಲಾಖೆಯಲ್ಲಿ ಮಾತ್ರವಲ್ಲ ಸಿಎಂ ಅಧೀನದಲ್ಲಿ ಬರುವ ಹಣಕಾಸು ಇಲಾಖೆ ಸೇರಿದಂತೆ ಎಲ್ಲಾ ಇಲಾಖೆಗಳಲ್ಲೂ ಭ್ರಷ್ಟಾಚಾರ ನಡೆಯುತ್ತಿದೆ ಅಂತ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಆರೋಪಿಸಿದ್ದಾರೆ ಕಾಂಗ್ರೆಸ್ ಶಾಸಕರು ತಮ್ಮದೇ ಸರ್ಕಾರದ ವಿರುದ್ಧ ಬಹಿರಂಗ ಅಸಮಾಧಾನ ಹೊರಹಾಕ್ತಿರುವ ಬಗ್ಗೆ ಮಾಜಿ ಡಿಸಿಎಂ ಅಥಣಿ ಕ್ಷೇತ್ರದ ಕಾಂಗ್ರೆಸ್ ಶಾಸಕ ಲಕ್ಷ್ಮಣ್ ಸವದಿ ಪ್ರತಿಕ್ರಿಯಿಸಿದ್ದಾರೆ ಶಾಸಕರ ಅಸಮಾಧಾನದ ಬಗ್ಗೆ ಮಾತನಾಡಿರುವ ಸವದಿ ಅವರು ಪಕ್ಷಾಂಧ ಮೇಲೆ ಒಂದು ಮನೆ ಇದ್ದ ಹಾಗೆ ಯಾವ ಅಧಿಕಾರಿಗಳು ಕೆಲಸ ಮಾಡಿಲ್ಲ ಏನ್ ತೊಂದರೆ ಆಗಿದೆ ಅನ್ನೋದನ್ನು ಮಾಧ್ಯಮದ ಮುಖಾಂತರ ಹೇಳೋದಕ್ಕಿಂತಲೂ ಸಂಬಂಧಪಟ್ಟ ಸಚಿವರ ಜೊತೆಗೆ ಮತ್ತು ಮುಖ್ಯಮಂತ್ರಿಗಳ ಜೊತೆಗೆ ಪಕ್ಷದ ಅಧ್ಯಕ್ಷರ ಜೊತೆಗೆ ಚರ್ಚೆ ಮಾಡಿದ್ರೆ ಅದಕ್ಕೊಂದು ಪರಿಹಾರ ಸಿಗತ್ತೆ ಅನ್ನೋದು ನನ್ನ ಅಭಿಪ್ರಾಯ ಅಂತ ಹೇಳುವ ಮೂಲಕ ಪಕ್ಷದೊಳಗೆ ಬಹಿರಂಗ ಹೇಳಿಕೆ ಕೊಡುವ ಶಾಸಕರಿಗೆ ಪರೋಕ್ಷವಾಗಿ ತಿರುಗೇಟನ್ನು ಕೊಟ್ಟಿದ್ದಾರೆ ಅವರ ಹೇಳಿಕೆಗಳಿಂದ ಪಕ್ಷದಲ್ಲಿ ಮುಜುಗರ ಆಗತ್ತೆ ಮುಖ್ಯಮಂತ್ರಿಗಳು ಕರೆದು ಮಾತಾಡ್ತಾರೆ ಏನ್ ಲೋಪ ಇದೆ ಅದನ್ನ ಸರಿ ಮಾಡುವಂತ ಕೆಲಸ ಮುಖ್ಯಮಂತ್ರಿಗಳು ಮಾಡ್ತೀನಿ ಅಂತ ಈಗಾಗಲೇ ಹೇಳಿದ್ದಾರೆ ಅಂತ ಹೇಳಿದ್ರು ರಾಜ್ಯದ ಆಡಳಿತ ಯಂತ್ರ ಕುಸಿತ ಇದೆ ಅಧಿಕಾರಿಗಳು ಸರಿಯಾಗಿ ಸ್ಪಂದಿಸುತ್ತಿಲ್ಲ ಎನ್ನುವ ಅಸಮಾಧಾನವನ್ನು ಕೂಡ ಶಾಸಕರು ಬಹಿರಂಗವಾಗಿ ಹೊರಹಾಕ್ತಿದ್ದಾರೆ ಎನ್ನುವ ಪ್ರಶ್ನೆಗೆ ಉತ್ತರಿಸಿದ ಅವರು ಅವರನ್ನ ಕರೆದು ಏನ್ ಲೋಪ ಆಗ್ತಿದೆ ಎಲ್ ವಿಳಂಬ ಆಗ್ತಿದೆ ಅನ್ನೋದನ್ನ ಮುಖ್ಯಮಂತ್ರಿಗಳು ಗಮನಿಸಿದ್ದಾರೆ ದಿಲ್ಲಿಯಿಂದ ಬಂದ ಮೇಲೆ ಅಲ್ಲಿ ಸಂಬಂಧಪಟ್ಟವರನ್ನ ಕರೆದು ಅಧಿಕಾರಿಗಳನ್ನ ಕರೆದು ಅದನ್ನ ಚುರುಕುಗೊಳಿಸುವಂತ ಕೆಲಸ ಮಾಡಿಸ್ತಾರೆ ಅಂತ ಸವದಿ ಹೇಳಿದ್ದಾರೆ ಕ್ಷೇತ್ರದಲ್ಲಿ ಸ್ಪೆಷಲ್ ಗ್ರಾಂಟ್ ಬಗ್ಗೆನೂ ಕೆಲವು ಶಾಸಕರು ಮಾತಾಡ್ತಿದ್ದಾರೆ ತಮ್ಮ ಕ್ಷೇತ್ರದಲ್ಲಿ ಹೇಗಿದೆ ಅನ್ನೋ ಪ್ರಶ್ನೆಗೆ ಉತ್ತರಿಸಿದ ಅವರು ನಮ್ಮಲ್ಲಿ ಇಪ್ಪತ್ತೈದು ಪ್ಲಸ್ ಅಮೃತದಲ್ಲಿ ಹತ್ತು ಒಟ್ಟು ಮೂವತ್ತೈದು ಕೋಟಿ ಕೊಟ್ಟಿದ್ದಾರೆ ಜೋಡಕೆರೆ ಅಭಿವೃದ್ಧಿಗೋಸ್ಕರ ಅದನ್ನು ಮೀಸಲಾಗಿಟ್ಟಿದ್ದೀವಿ ಅದು ಟೆಂಡರ್ ಪ್ರಕ್ರಿಯೆನಲ್ಲಿದೆ ಹದಿನೈದು ದಿವಸ ಸಮಯ ಕೊಟ್ಟು ಅದಕ್ಕೆ ಟೆಂಡರ್ ಕರೀತಾರೆ ಕರೆದ ಮೇಲೆ ವರ್ಕ್ ಆರ್ಡರ್ ಕೊಟ್ಟು ಕಾರ್ಯ ಪ್ರಾರಂಭ ಮಾಡ್ತಾರೆ ಅಂತ ಹೇಳಿದ್ರು ಯಾವುದೇ ವಿಷಯ ಇರಲಿ ಶಾಸಕರಾದ ನಾವು ಫಾಲೋ ಅಪ್ ಮಾಡಬೇಕಾಗುತ್ತೆ ನಾವು ಯಾವ ಹಂತದಲ್ಲಿ ಇದೆ ಏನಿದೆ ಅಂತ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅದನ್ನು ನೆನಪಿಸಿ ಕೆಲಸ ಮಾಡಿಸುವ ಜವಾಬ್ದಾರಿ ನಮ್ದು ಶಾಸಕರು ಅಂದ್ರೆ ಬರೀ ನಾವು ಟಿಎಡಿಗೆ ಅಷ್ಟೇ ಸೀಮಿತ ಆದವರಲ್ಲ ನಮ್ಮ ಕ್ಷೇತ್ರದ ಯಾವ ಸಮಸ್ಯೆಗಳಿವೆ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಬೇಕು ಚರ್ಚೆ ಮಾಡೋದರ ಜೊತೆಗೆ ಅದಕ್ಕೆ ಒಂದು ಪರಿಹಾರವನ್ನ ಕಂಡುಕೊಡೋದು ನಮ್ಮ ಜವಾಬ್ದಾರಿ ಆಗಿರುತ್ತೆ ಕೇವಲ ಮುಖ್ಯಮಂತ್ರಿಗಳದ್ದು ಒಬ್ಬರದ್ದೇ ಜವಾಬ್ದಾರಿ ಅಲ್ಲ ಈ ಮೂರು ಹಂತದಲ್ಲಿ ವ್ಯವಸ್ಥೆಗಳು ಇರೋದ್ರಿಂದ ನಾವು ಫಾಲೋ ಅಪ್ ಮಾಡಬೇಕಾಗತ್ತೆ ಫಾಲೋ ಅಪ್ ಮಾಡಿ ಆ ಮೂಲಕ ಪರಿಹಾರ ಕಂಡುಕೊಳ್ಬೇಕಾಗತ್ತೆ ಅಂತ ಹೇಳಿದ್ದಾರೆ ಹೀಗೆ ತಮ್ಮ ಪಕ್ಷದ ಸರ್ಕಾರದ ವಿರುದ್ಧವೇ ಹರಿಹಾಯ್ದಿರುವ ಕಾಂಗ್ರೆಸ್ ಶಾಸಕರಿಗೆ ಲಕ್ಷ್ಮಣ್ ಸವದಿ ಮೃದುವಾಗಿಯೇ ಪಾಠ ಮಾಡಿದ್ದಾರೆ ಅನುದಾನ ಕೊಡಲಿಲ್ಲ ಅಂತ ಸಾರ್ವಜನಿಕವಾಗಿ ದೂರಿದ್ರೆ ಪ್ರಯೋಜನ ಇಲ್ಲ ನಾವು ಎಂಎಲ್ಎಗಳು ಹೋಗಿ ಫಾಲೋಅಪ್ ಮಾಡಬೇಕು ಮಾಡಿ ನಾವು ಅನುದಾನ ಪಡ್ಕೊಳ್ಬೇಕು ಸಮಸ್ಯೆ ಇದ್ರೆ ಹೋಗಿ ಆಂತರಿಕವಾಗಿ ಮಾತಾಡಿ ಅದನ್ನು ಬಗೆಹರಿಸಿಕೊಳ್ಬೇಕು ಅಂತ ಸವದಿ ಹೇಳಿದ್ದಾರೆ ಅನುದಾನ ಸಿಕ್ತಿಲ್ಲ ಅಂತ ದೂರು ಹೇಳಿರುವ ರಾಜುಕಾಗೆ ಹಾಗೂ ಎನ್ವೈ ಗೋಪಾಲಕೃಷ್ಣ ಇಬ್ಬರು ಬಿಜೆಪಿಯಿಂದ ಕಾಂಗ್ರೆಸ್ಗೆ ಬಂದವರು ಇನ್ನೋರ್ವ ಹಿರಿಯ ಶಾಸಕ ಬಿಆರ್ ಪಾಟೀಲ್ ಅವರು ಕೆಜೆಪಿಯಿಂದ ಬಂದವರು ಹೀಗೆ ಬೇರೆ ಪಕ್ಷಗಳಿಂದ ಕಾಂಗ್ರೆಸ್ಗೆ ಬಂದು ಈಗ ಸರ್ಕಾರದ ವಿರುದ್ಧ ಅಪಸ್ವರ ಎತ್ತಿ ಮುಜುಗರ ತಂದಿರುವಾಗಲೇ ಬಿಜೆಪಿಯಿಂದಲೇ ಕಾಂಗ್ರೆಸ್ಗೆ ಬಂದಿರುವ ಹಿರಿಯ ನಾಯಕ ಬಿಜೆಪಿಯಲ್ಲಿ ಡಿಸಿಎಂ ಕೂಡ ಆಗಿದ್ದ ಲಕ್ಷ್ಮಣ್ ಸವದಿ ಸಿದ್ದರಾಮಯ್ಯ ಮತ್ತು ಸರ್ಕಾರದ ಪರವಾಗಿ ಬ್ಯಾಟಿಂಗ್ ಮಾಡಿದ್ದಾರೆ ಸಮಸ್ಯೆ ಇದ್ರೆ ಸಾರ್ವಜನಿಕವಾಗಿ ಹೇಳದೆ ನೇರವಾಗಿ ಸಿಎಂ ಬಳಿ ಹೋಗಿ ಹೇಳಿ ಪರಿಹರಿಸಿಕೊಳ್ಳಿ ಅಂತ ಸಲಹೆ ನೀಡಿದ್ದಾರೆ ಅವರ ಈ ಸಲಹೆಯನ್ನ ಎಷ್ಟು ಜನ ಸ್ವೀಕರಿಸ್ತಾರೆ ಅನ್ನೋದನ್ನು ನೋಡಬೇಕಿರ ವಸತಿ ಯೋಜನೆಯಡಿ ಮನೆ ಹಂಚಿಕೆಯಲ್ಲಿ ಭ್ರಷ್ಟಾಚಾರ ನಡೆದಿದೆ ಅಂತ ಕಾಂಗ್ರೆಸ್ ಶಾಸಕ ಬಿಆರ್ ಪಾಟೀಲ್ ಹೇಳಿಕೆ ಬೆನ್ನಲ್ಲೇ ಶಾಸಕ ರಾಜು ಕಾಗೆ ಕೂಡ ಸರ್ಕಾರದ ವಿರುದ್ಧ ಅಸಮಾಧಾನ ಹೊರಹಾಕಿದ್ದು ರಾಜ್ಯ ರಾಜಕೀಯದಲ್ಲಿ ಭಾರೀ ಸುದ್ದಿಯಾಗಿತ್ತು ಅವರಿಬ್ಬರನ್ನೂ ಕರೆದು ಮಾತಾಡ್ತೀನಿ ಅಂತ ಸಿಎಂ ಸಿದ್ದರಾಮಯ್ಯ ಹೇಳಿದರು ಈ ನಡುವೆ ಕೈ ಶಾಸಕರ ಹೇಳಿಕೆಗಳನ್ನು ಇಟ್ಟುಕೊಂಡು ವಿಪಕ್ಷ ಬಿಜೆಪಿ ಮತ್ತು ಜೆಡಿಎಸ್ ಒಟ್ಟಾಗಿ ರಾಜ್ಯ ಸರ್ಕಾರದ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸುತ್ತಿವೆ ಕೇವಲ ವಸತಿ ಇಲಾಖೆಯಲ್ಲಿ ಮಾತ್ರವಲ್ಲ ಸಿಎಂ ಅಧೀನದಲ್ಲಿ ಬರುವ ಹಣಕಾಸು ಇಲಾಖೆ ಸೇರಿದಂತೆ ಎಲ್ಲ ಇಲಾಖೆಗಳಲ್ಲೂ ಭ್ರಷ್ಟಾಚಾರ ನಡೆಯುತ್ತಿದೆ ಅಂತ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಆರೋಪಿಸಿದ್ದಾರೆ ಕಾಂಗ್ರೆಸ್ ಶಾಸಕರು ತಮ್ಮದೇ ಸರ್ಕಾರದ ವಿರುದ್ಧ ಬಹಿರಂಗ ಅಸಮಾಧಾನ ಹೊರಹಾಕ್ತಿರುವ ಬಗ್ಗೆ ಮಾಜಿ ಡಿಸಿಎಂ